ಇವತ್ತು ಇಪ್ಪತ್ತೈದನೇ ತಾರೀಕು ಆಗಸ್ಟ್, ಈಗ ಸಾಯಂಕಾಲ ಸುಮಾರು ಏಳು ಗಂಟೆ ಆಗ್ತಾ ಇದೆ. ನಾವು ಒಂದು ತಿಂಗಳ ಹಿಂದೆ ಆರ್ ಟಿ ಐನಲ್ಲಿ ಕೆಲವೊಂದು ಪೊಲೀಸ್ ಠಾಣೆಗಳಲ್ಲಿ ಆರ್ ಟಿ ಐನಲ್ಲಿ ಮಾಹಿ ಆರ್ ಟಿ I ಅಂದರೆ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಸಿ ಸಿ ಟಿ ವಿಗಳು ಇನ್ಸ್ಟಾಲ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ನಿರ್ದೇಶನ ನೀಡಿದೆ ಎಲ್ಲ ರಾಜ್ಯಗಳಿಗೂ. ಅದಕ್ಕೆ ಎರಡು ಕಮಿಟಿಗಳನ್ನು ಫಾರ್ಮ್ ಮಾಡಿದೆ. ಒಂದು ಡಿ ಎಲ್ ಒ ಸಿ ಅಂದರೆ ಲೋಕಲ್ ಲೆವೆಲಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ, ಇನ್ನೊಂದು ಎಸ್ ಎಲ್ ಒ ಸಿ ಅಂದರೆ ಸ್ಟೇಟ್ ಲೆವೆಲಲ್ಲಿ ಓವರ್ಸೈಟ್ ಕಮಿಟಿಗಳನ್ನು ಮಾಡಿದೆ. ಅದಕ್ಕೆ ಒಂದಿಷ್ಟು ಜವಾಬ್ದಾರಿಗಳನ್ನು ಸ್ಟೇಟ್ ಲೆವೆಲ್ ಕಮಿಟಿ ಏನಿದೆ ಅದಕ್ಕೆ ನಮ್ಮ ಸೆಕ್ರೆಟರಿ ಫೈನಾನ್ಸು, ಸೆಕ್ರೆಟರಿ ಹೋಮ್ ಮತ್ತು D G I G P ಈ ಥರ ಕೊಟ್ಟಿದ್ದಾರೆ. ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡಲ್ಲ. ಅದೇ ಥರ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಎಸ್ ಪಿಗಳು ಮತ್ತು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟು ಮತ್ತು ಇಲ್ಲಿ ಕಾರ್ಪೊರೇಷನ್ ಇದ್ದರೆ ಅಲ್ಲಿ ಚ ಇವರು ಏನು ಹೇಳ್ತಾರೆ, ಕಮಿಷನರ್, ಚೇರ್ಮನ್ ಇರ್ತಾರೆ ಅವರು. ಸೊ ಇವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಪೊಲೀಸ್ ಸ್ಟೇಷನ್ಗಳು ಇವರು ಮಾಹಿತಿ ಕೊಡಬೇಕು. ಪ್ರತಿ ಒಂದು ಕಾರ್ನರಲ್ಲೂ, ಯಾವ ಪೊಲೀಸ್ ಸ್ಟೇಷನ್ದು ಮುಂಭಾಗ ಮತ್ತು ಹಿಂಭಾಗದಲ್ಲಿ ಏನಾದ್ರು ಎಂಟ್ರೆನ್ಸ್ ಇದ್ರೆ ಅಲ್ಲೂ, ಎಂಟ್ರೆನ್ಸ್ ಆರ್ ಎಕ್ಸಿಟ್ ಪಾಯಿಂಟ್ ಇದ್ರೆ ಅಲ್ಲಿ, ಮತ್ತೆ ಠಾಣೆ ಒಳಗಡೆ ಪ್ರತಿ ಒಂದು. ನಾವು ಮತ್ತೆ ಮತ್ತೆ ಇದು ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ನೀವು ನೋಡಿದವ್ರು ಇರ್ಬೋದು, ಆದ್ರೆ ಎಷ್ಟೋ ಜನ ಇವತ್ತಿನ ವಿಡಿಯೋ ಸಪರೇಟ್ ಆಗಿ ನೋಡ್ತಾ ಇರ್ತಾರೆ. ಹಾಗಾಗಿ ಈ ವಿಚಾರ ಎಲ್ರಿಗೂ ತಿಳಿಲಿ, ಮತ್ತೆ ನಮ್ಮ ಹಕ್ಕುಗಳು ಏನು, ಮತ್ತೆ ಪೊಲೀಸರು ಆಕ್ಚುಲಿ ಯಾವ ತರ ಅವರ ಕರ್ತವ್ಯಗಳನ್ನು ನಿಭಾಯಿಸಬೇಕು. ಅವ್ರಿಗೆ ಪವರ್ ಇದ್ದಂತ ಎಲ್ಲ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಕೆಲವೊಂದು ನಿರ್ದೇಶನಗಳಿದೆ. ಆದ್ರೆ ಇವರು ಅವರ ಪವರ್ ಅನ್ನು ಬಳಸ್ಕೊಂಡು ಕೆಲವೊಂದು ಕಾನೂನು ಬಾಹಿರ ಕೆಲಸಗಳನ್ನ, ಕೆಲವೊಂದಲ್ಲ ಜಾಸ್ತಿ ಕೆಲಸಗಳನ್ನ ಕಾನೂನು ಬಾಹಿರವಾಗಿ ಮಾಡ್ತಾ ಇರ್ತಾರೆ. ಈ ಒಂದು ಅರಿವು ಮೂಡಿಸೋ ನಿಟ್ಟಿನಲ್ಲಿ ನಾವು ಈ ಠಾಣೆಗಳಿಗೆ ಒಂದು ಕೆಲವು ನಾವು ರಾಜ್ಯಾದ್ಯಂತ ಇನ್ನು ಮುಂದೆನೂ ಈ ಇದನ್ನ ಕಂಟಿನ್ಯೂ ಮಾಡ್ತೀವಿ. ಅದರ ಬೇಸಿಸಲ್ಲಿ ಇವ್ರು ಏನೇನು ರಿಪೋರ್ಟ್ ಕೊಡ್ತಾರೆ ಅದರ ಬೇಸಿಸಲ್ಲಿ ಎಸ್ ಎಲ್ ಒ ಸಿ ಅಂತ ಏನು ಹೇಳ್ತಾರೆ, ನಾನು ಫುಲ್ ಫಾರ್ಮ್ ಹೇಳಕ್ ಹೋಗಲ್ಲ ಮತ್ತೆ ಮತ್ತೆ. ಡಿ ಎಲ್ ಒ ಸಿ ಮತ್ತೆ S S S L O C ಏನಿದೆ ಅವರಿಗೆ ಪತ್ರಗಳನ್ನು ಬರೆದು ಇವ್ರದ್ದು ಕರ್ತವ್ಯ ಇದೆ ಏನಂದ್ರೆ, ಎರಡು ಸಾವಿರದ ಇಪ್ಪತ್ತರಿಂದ ಈಗ ನಾಲ್ಕು ವರ್ಷ ಆಗಿದೆ. ನಾಲ್ಕು ವರ್ಷ ಆದ್ರೂ ಒಂದೊಂದು ಠಾಣೆಗಳಲ್ಲಿ ನಮ್ಗೆ ಇವಾಗ ನಾಲ್ಕೈದು ಕಡೆ ಆಲ್ರೆಡಿ ನಾವು ಇನ್ಸ್ಪೆಕ್ಷನ್ ಮಾಡಿ ಆಗಿದೆ ನಾವು, ಅಥವಾ ರಿಪೋರ್ಟ್ ಬಂದಿದೆ. ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ, ಕೇವಲ ನಾಲ್ಕು ಸಿ ಸಿ ಟಿವಿಗಳನ್ನ ಮೋಸ್ಟ್ಲಿ ಸ್ಟೇಟ್ ಗವರ್ಮೆಂಟ್ ಇವರಿಗೆ ಅಲಾಟ್ ಮಾಡಿರೋದೇ ನಾಲ್ಕು ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಅನ್ಕೊಂಡಿದೀವಿ ನಾವು. ಅದ್ರಲ್ಲಿ ನಾಲ್ಕರಲ್ಲಿ ಏನಾಗುತ್ತೆ, ಒಂದು ಹೊರಗಡೆ ಇರುತ್ತೆ, ಒಂದು ಲಾಬಿ ಅಲ್ಲಿ ಎಲ್ಲಿ ಎಸ್ ಎಚ್ ಒ ಕೂತಿರ್ತಾರೆ ಅಲ್ಲಿ ಇರುತ್ತೆ, ಒಂದು ಇನ್ಸ್ಪೆಕ್ಟರ್ ಕ್ಯಾಬಿನ್ ಒಳಗಡೆ, ಮತ್ತೆ ಇನ್ನೊಂದು ಬೇರೆ ಎಲ್ಲ ಒಂದು ಕಡೆ ಇರುತ್ತೆ. ಆದ್ರೆ ನೀವು ಪೊಲೀಸ್ ಸ್ಟೇಷನ್ ಒಳಗಡೆ ಹೋದ್ರೆ ಸಬ್ ಇನ್ಸ್ಪೆಕ್ಟರ್ಗಳ ಕ್ಯಾಬಿನ್ ಇರ್ತವೆ, ಟಾಯ್ಲೆಟ್ ಸೈಡಲ್ಲಿ ವೆರಂಡ ಥರ ಇರುತ್ತೆ, ಮತ್ತೆ ರೆಕಾರ್ಡ್ ರೂಮ್ ಇರುತ್ತೆ, ಶಸ್ತ್ರಾಸ್ತ್ರ ಶಸ್ತ್ರಾಸ್ತ್ರ ಇರ್ತಾರೆ ಆ ರೂಮ್ ಇರುತ್ತೆ, ಮತ್ತೆ ಒಂದು ಸಪರೇಟ್ ಆಗಿ ಇಂಥವ್ರನ್ನ ಕೂರಿಸಿ ಅಲ್ಲಿ ಹೊಡೆಯಕ್ಕೆ ಒಂದು ಸಪರೇಟ್ ಜಾಗ ಇರುತ್ತೆ. ಸೊ ಈ ತರ ಈ ತರ ಬೇಕಾದಷ್ಟು ಅನ್ಎಕ್ಸ್ಪೋಸ್ಡ್ ಅನ್ಎಕ್ಸ್ಪೋಸ್ಡ್ ಅಂದ್ರೆ ಜನರಿಗೆ ಗೊತ್ತಾಗಲ್ಲ, ಆ ತರ ಕೆಲವು ಏರಿಯಾಗಳಿರ್ತವೆ. ಸುಪ್ರೀಂ ಕೋರ್ಟ್ ನಿರ್ದೇಶನ ಪ್ರಕಾರ ರಾಜ್ಯ ಸರ್ಕಾರಗಳಿಗೆ ಮತ್ತೆ ಇಲ್ಲಿನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪ್ರತಿಯೊಂದು ನೂಕ್ ಅಂಡ್ ಕಾರ್ನರ್ ಅಂತ ನಾನು ಮತ್ತೆ ಮತ್ತೆ ಅದೇ ಹೇಳ್ತೇನೆ. ಅಂದ್ರೆ ಪ್ರತಿ ಒಂದು ಏರಿಯಾನು ಒಂದು ಇಂಚನ್ನು ಕವರ್ ಆಗಬೇಕು ಅಂತ ಇದೆ. ಆದ್ರೆ ಸರ್ಕಾರ ಇದಕ್ಕೆ ಫಂಡ್ಸ್ ಕೊಡ್ತಾ ಇಲ್ಲ. ಏನು ಕರ್ನಾಟಕದಲ್ಲಿ ಒಂದು ಒಂಬೈನೂರು ಪೊಲೀಸ್ ಸ್ಟೇಷನ್ ಇದೆ ಅಂತ ಅನ್ಕೊಳ್ಳೋಣ. ಒಂಬೈನೂರು ಹತ್ತು ಮತ್ತೆ ಸಬ್ ಪೊಲೀಸ್ ಸ್ಟೇಷನ್ಗಳಿರ್ತವೆ, ಮತ್ತೆ ಕೆಲವು ಇನ್ವೆಸ್ಟಿಗೇಷನ್ ಏಜೆನ್ಸಿ ಒಂದೂವರೆ ಸಾವಿರ ಅಂತ ಅನ್ಕೊ ಅನ್ಕೊಳ್ಳೋಣ. ಅಷ್ಟಕ್ಕೆ ಒಂದು ಪೊಲೀಸ್ ಸ್ಟೇಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿ ಸಿ ಟಿವಿಗಳನ್ನು ಎಡಿಷನಲ್ ಹಾಕ್ಬೇಕಾದ್ರೆ ನಾಲ್ಕು ನಾಲ್ಕು ಹಾಕಿದ್ದಾರೆ ಆಲ್ರೆಡಿ. ಇವಾಗ ಇನ್ನೊಂದು ಎಡಿಷನಲ್ ಆರ ಎಂಟ ಹತ್ತ depending on the size of the ಇದು. ಕೆಲವು ಇವಾಗ ರೂರಲ್ ಸೈಡ್ ಎಲ್ಲ ಚಿಕ್ಕ ಪೊಲೀಸ್ ಸ್ಟೇಷನ್ ಇದ್ರೆ ಅಲ್ಲಿ ಆಲ್ರೆಡಿ ಎರಡು ಮೂರು ಇದ್ರೆ ಇನ್ನು ಒಂದು ಅಥವಾ ಎರಡು ಬೇಕಾಗುತ್ತೆ ಅಷ್ಟೇ. ಓವರ್ ಆಲ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಖರ್ಚಾಗೋದು. ಇವರಿಗೆ ಸರ್ಕಾರಿ ಕಾರುಗಳನ್ನ ಅಗತ್ಯ ಇಲ್ಲದಿದ್ರು ಸರ್ಕಾರಕ್ಕೆ ಪರ್ಚೇಸ್ ಮಾಡೋಕ್ಕೆ ಹಣ ಬೇಕಾದಷ್ಟಿದೆ. ರೈತರ ಬಗ್ಗೆ ಗಮನ ಇಲ್ಲ, ಯಾವ್ದ್ಯಾವ್ದು ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಅದ್ರ ಬಗ್ಗೆ ಗಮನ ಇಲ್ಲ. ಇವರು ನಾವು ಏನ್ ಮಾಡಬೇಕು, ನೆಕ್ಸ್ಟ್ ಎಷ್ಟು ಹಣ ಮಾಡಬೇಕು, ಯಾರ್ಯಾರನ್ನ ಹೇಗಿರ್ಬೇಕು, ಎಲ್ಲೆಲ್ಲಿ ಇಡಬೇಕು, ಅದೇ ತರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜನಸಾಮಾನ್ಯರನ್ನ ಒಂದು ಬಡತನ ರೇಖೆಯಿಂದ ಮೇಲೆ ಬರಕ್ ಬಿಡಲ್ಲ, ಇನ್ನೂ ಕೆಳಗಡೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇದೇ ಜನಗಳು ಇವರಿಗೆ ಇಲೆಕ್ಷನ್ ಟೈಮಲ್ಲಿ ಹಣ, ಹೆಂಡ ಮತ್ತೆ ಬೇರೆ ಬೇರೆ ವಿಚಾರಗಳು ಗೊತ್ತಿರೋದೇ ನಿಮ್ಗೆ. ಇಂಥ ಹೆಂಡ ಕೊಡಿಸ್ಬಿಟ್ಟು ಅವರನ್ನ ಅಲ್ಲಿ ಕರೆಸಿ ಅಥವಾ ಆಪೋಸಿಟ್ ಇವರ ಪಾರ್ಟಿ ಮೇಲೆ ಒಂದು ಗಲಾಟೆಗಳನ್ನ ಮಾಡಿಸಿ ಈ ತರ ರಾಜಕೀಯವಾಗಿ ಬಳಸ್ಕೊಳ್ಳೋಕ್ಕಾಗಿ ಅವರು ಸ್ಲಮ್ಗಳನ್ನಾಗಿ ಯಾವುದೇ ಉದ್ಧಾರ ಮಾಡಕ್ ಹೋಗಲ್ಲ. ಈಗ ಹಣ ಕೊಟ್ರೆ ಇವರು ಬಾಯಿ ಮುಚ್ಚಿಸ್ಬೋದು ಅಂತ ಗೊತ್ತಿದೆ, ಜನರು ಅಮಾಯಕರು, ಅದಕ್ಕೆ ಎಜುಕೇಶನ್ ಇವ್ರಿಗೆ ಬೇಕಾಗಿಲ್ಲ ಜಾಸ್ತಿ. ಎಜುಕೇ ಯಾವುದು ಸರ್ಕಾರಿ ಶಾಲೆಗಳು ಜಾಸ್ತಿ ಇದ್ದಷ್ಟು ಏನು ಎಂಟ್ರಿ ಜಾಸ್ತಿ ಆಗೋಗುತ್ತೆ, ಅಂದ್ರೆ ಅಡ್ಮಿಷನ್ ಜಾಸ್ತಿ ಆಗೋಗುತ್ತೆ, ಅದು ಬೇಕಾಗಿಲ್ಲ. ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಶಾಲೆಗಳನ್ನ ಆದಷ್ಟು ಎಲ್ಲಿ ಎಲ್ಲೆಲ್ಲಿ ಸಾಧ್ಯ ಇದೆಯಾ ಮುಚ್ಚೋಕೆ ಇವರ ಫಸ್ಟ್ ಪ್ರಯಾರಿಟಿ, ಉದ್ಧಾರ ಮಾಡಕ್ಕಲ್ಲ. ಮತ್ತೆ ಹೇಳ್ತಾರೆ ನಮ್ದು ಪಾರದರ್ಶಕ ಆಡಳಿತ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಮ್ ಜನಗಳಿಗೆ ಬೇಕಾಗಿದ್ದು ಒಂದು education, at least minimum level education. ಇದು ಯಾರಿಗೂ ಗೊತ್ತಿಲ್ಲದೆ ಇರೋದ್ರಿಂದ, ಇಂತಿಂಥದ್ದು ನಮ್ಗೆ ಹಕ್ಕುಗಳಿದೆ ಇದೆಲ್ಲ ಗೊತ್ತಿಲ್ಲದೆ ಇರೋದ್ರಿಂದ ಏನಾಗ್ತಾ ಇದೆ, ಅವರು ಅಲ್ಲಿ ಪ್ರಶ್ನೆ ಮಾಡೋಕ್ಕೂ ಆಗ್ತಾ ಇಲ್ಲ. ಪ್ರಶ್ನೆ ಮಾಡಿದ್ರೆ ನೆಕ್ಸ್ಟ್ ಅವ್ರ ಹತ್ರ ಉತ್ತರ ಇಲ್ಲ, ಯಾಕಂದ್ರೆ ನಮ್ಗೆ ಹಕ್ಕು ಏನು ಅಂತ ನಮ್ಗೆ ಗೊತ್ತಿಲ್ಲ. ಸೊ ಇದರಿಂದ ಜನಗಳು ಹೊರಗಡೆ ಬರಬೇಕು ಅಂತ ನಾವು ಪ್ರತಿ ಸಾರಿ ಪ್ರತಿ ಲೈವಲ್ಲೂ ಒಂದಿಷ್ಟು ಐದು ಹತ್ತು ನಿಮಿಷ ಎಕ್ಸ್ಟ್ರಾ ಆದ್ರೂ ಕೆಲವೊಂದು ಮಾಹಿತಿಗಳನ್ನು ಮತ್ತೆ ಮತ್ತೆ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ದಪ್ಪ ಚರ್ಮಕ್ಕೆ ಒಂದು ಇದ್ರಲ್ಲಿ ನಾವು ಒಗ್ಗೋಗಿದ್ದೀವಿ. ಬದಲಾವಣೆ ಆಗ್ಬೇಕಾದ್ರೆ ನಾವು ಮತ್ತೆ ಮತ್ತೆ ಹೇಳ್ಬೇಕಾಗತ್ತೆ, ಅದನ್ನೇ ತಲೆಯಲ್ಲಿ ತುಂಬಿಸ್ಬೇಕಾಗತ್ತೆ. ಆವಾಗ ಒಂದು ಹತ್ತು ಸಾರಿ ಹೇಳಿದಾಗ ಹಾ ಏನೋ ಒಂದು ವಿಚಾರ ಇರಬೇಕು, ನಾವು ನಮಗೂ ಇಂತಹ ಹಕ್ಕುಗಳಿದೆ ಅಂತ ಗೊತ್ತಾಗತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಕೆ ಆರ್ ಎಸ್ ಪಾರ್ಟಿ ಇರ್ಬೋದು, ನಮ್ಮ ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಇರ್ಬೋದು, ನಮ್ದು ಉದ್ದೇಶ ಅಷ್ಟೇನೆ, ಜನಗಳನ್ನ ಫಸ್ಟು ಅವರಿಗೆ ಅವೇರ್ನೆಸ್ ತರುವಂಥದ್ದು, ಅವೇರ್ನೆಸ್ ಮತ್ತು ಅವರ ಹಕ್ಕುಗಳನ್ನು ತಿಳ್ಕೊಳ್ಳೋದು. ಆ ನಿಟ್ಟಿನಲ್ಲಿ ಈಗ ಇದು ಒಂದು ದೊಡ್ಡ ಸಬ್ಜೆಕ್ಟ್ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಸಿ ಸಿ ಟಿವಿಗಳು ಇದ್ರ ಬಗ್ಗೆ ಯಾರು ಯೋಚನೆ ಮಾಡಲ್ಲ, ಯಾವ ರಾಜಕೀಯ ಪಾರ್ಟಿ ಆಗಲಿ ಯಾರು ಯೋಚನೆ ಮಾಡಲ್ಲ. ಯಾಕಂದ್ರೆ ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಹೇಗಾದ್ರೂ ಯಾರನ್ನಾದ್ರೂ ಅವರ ಕಾರ್ಯಕರ್ತರನ್ನು ಅರೆಸ್ಟ್ ಮಾಡಿದ್ರೆ ಒಂದು ಫೋನ್ ಹೊಡೆದ್ರೆ ಇವರು ಇಲ್ಲಿ ಬಿಟ್ಟು ಕಳಿಸ್ತಾರೆ, ಆ ಥರ ಪರಿಸ್ಥಿತಿ ಇದೆ. ಆದ್ರೆ ಜನಸಾಮಾನ್ಯರು ಪೊಲೀಸ್ ಸ್ಟೇಷನ್ಗೆ ಬಂದಾಗ ಇಲ್ಲಿ ಏನೇನಾಗುತ್ತೆ, ಇಲ್ಲಿ ಅಂದ್ರೆ ನಾನು ಕೋಣನಕುಂಟೆ ಅಂತ ಹೇಳ್ತಾ ಇಲ್ಲ, ಇಲ್ಲಿ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ, ನಾನು ಅದ್ರ ಬಗ್ಗೆ ಹೇಳ್ತೀನಿ. ಪೊಲೀಸ್ ಸ್ಟೇಷನ್ಗಳಿಗೆ ಹೋದಾಗ ಯಾರ್ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದೀರಾ ನಿಮ್ಗೆಲ್ಲ ಗೊತ್ತಿದೆ ಏನೇನು ನಡೆಯುತ್ತೆ ಅಂತ. ಅಕ್ರಮವಾಗಿ ಬಂಧನದಲ್ಲಿ ಇಟ್ಕೊಳ್ಳೋದು, ಯಾರೋ ಫೋನ್ ಮಾಡಿ ಕರೆಯೋದು, ನಿಮ್ಮ ಮೇಲೆ ದೂರು ಬಂದಿದೆ ಅಂತ ಹೇಳೋದು, ಇಲ್ಲಿ ಕೂರಿಸ್ಕೊಳ್ಳೋದು. ಆಮೇಲೆ ಕೆಲವು ಅತಿ ಬುದ್ಧಿವಂತ ಪೊಲೀಸರು ಇರ್ತಾರೆ, ಅವ್ರು ಏನು ಮಾಡ್ತಾರೆ ಅಂದರೆ ಡೇ ಟೈಮ್ ನೈಟಲ್ಲಿ ಇಟ್ಕೋಬಾರ್ದು ಅಂತ ಇದೆ, ಎಫ್ ಐ ಆರ್ ಆಗುತ್ತೆ. ಅದಕ್ಕೆ ಏನು ಮಾಡ್ತಾರೆ, ಅವ್ರನ್ನ ಬೇರೆ ಕಡೆ ಯಾವುದೋ ಒಂದು ಶೆಡ್ ಶೆಡ್ಗಳಿಗೆ ಶಿಫ್ಟ್ ಮಾಡಿಬಿಟ್ಟು ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಪೊಲೀಸ್ ಸ್ಟೇಷನ್ ಕೊಟ್ಟರೆ ಗೊತ್ತಾಗುತ್ತೆ. ಅದಕ್ಕೆ ಈ ಥರದ್ದೆಲ್ಲ ಮಾಹಿತಿಗಳು ನಮಗೆ ರೆಗ್ಯುಲರ್ ಆಗಿ ಬರ್ತಾ ಇದೆ ನಮ್ಮ ಹೆಲ್ಪ್ ಲೈನ್ಗೆ, ಅದು ವೇದಿಕೆದಿರ್ಬೋದು ಅಥವಾ ಕೆ ಆರ್ ಎಸ್ ಪಾರ್ಟಿಗೆ. ಸೊ ಇದೆಲ್ಲ ನಿಮ್ಮ ಹಕ್ಕುಗಳು ಇದೆ ಅಂತ ನಾವು ಒಂದು ಪ್ರತಿಪಾದಿಸಕ್ಕಾಗಿ ನಿಮಗೆ ಇದು ಇಂಥ ವಿಡಿಯೋಗಳನ್ನ ಹಾಕ್ತಾ ಇದ್ದೀವಿ. ಇದು ಯಾವ ಪ್ರಚಾರಕ್ಕೂ ಅಲ್ಲ, ಅದು ನಿಮಗೆ ಗೊತ್ತಿರಲಿ. ಪ್ರಚಾರ ಆಗುತ್ತೆ ಜೊತೆಯಲ್ಲಿ ಅದು, ಆದರೆ ಪ್ರಚಾರಕ್ಕೋಸ್ಕರ ನಾವು ಮಾಡ್ತಾ ಇಲ್ಲ, ನಿಮಗೆ ಅರಿವು ತರಿಸುವ ಕೆಲಸಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಪೊಲೀಸ್ ಇಲಾಖೆ ಬಗ್ಗೆ ಈಗ ಇಲ್ಲಿ ಆರ್ ಟಿ ಐನಲ್ಲಿ ಮಾಹಿತಿ ಹಾಕಿದ ತಕ್ಷಣ ಅವ್ರಿಗೆ ಗೊತ್ತಿರಲಿಲ್ಲ ಇಲ್ಲಿ ಯಾರು ಆರ್ ಟಿ ಐ ಹ್ಯಾಂಡಲ್ ಮಾಡ್ತಾರೆ, ಇದೇನು ಮಾಡಬೇಕು ಅನ್ನೋ. ನಾವು ಕೇಳಿದ್ದೇನು, ಇನ್ಸ್ಪೆಕ್ಷನ್ ಆರ್ ಟಿ ಐನಲ್ಲಿ ಇನ್ಸ್ಪೆಕ್ಷನ್ಗೆ ಪ್ರೊವಿಷನ್ ಇದೆ, ಅದಕ್ಕೆ ನಾವು ಅರ್ಜಿ ಹಾಕಿದ್ವಿ. ಇವ್ರಿಗೆ ಗೊತ್ತಿರಲಿಲ್ಲ. ನನಗೆ ನಾನು ಫೋನ್ ಮಾಡಿದಾಗ ಕೇಳಿದೆ, ಏನು ನಿಮ್ಗೆ ರಿಪ್ಲೈ ಬಂದಿಲ್ಲ, ಮೂವತ್ತು ದಿವಸ ಆಯಿತು, ಮೂವತ್ತು ದಿವಸ ಒಳಗಡೆ ನೀವು ಅಟ್ಲೀಸ್ಟು ಕೊಡ್ತೀರಾ ಕೊಡದೆ ಕೊಡಲ್ವಾ ಪರ್ಮಿಷನ್ ಅದಾದರೂ ಕೇಳಬೇಕಂತ. ಅವಾಗ ಒಪ್ಕೊಂಡ್ರು ಅವರು, ಇಲ್ಲ ನಮ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನಿಮ್ಗೆ ಏನಾದ್ರು ಇದ್ರೆ ಹೇಳಿ ನಮಗೆ ಮಾಹಿತಿ ಅಂತ. ನಾವು ಅದು ಮಾಹಿತಿ ಕೊಟ್ವಿ. ನೋಡಿ, ಈ ಥರ ಬೇರೆ ಮೊನ್ನೆ ಜೆ ಪಿ ನಗರ ಪೊಲೀಸ್ ಸ್ಟೇಷನಲ್ಲಿ ನಾವು ಇದೇ ಥರ ಲೈವ್ ಮಾಡಿದ್ವಿ ಒಂದು ಐದಾರು ದಿವಸ ಹಿಂದೆ. ಅಲ್ಲಿದ್ದೇನೆ ಎಕ್ಸಾಂಪಲ್ ತಗೊಂಡು ಇವ್ರು ಕಳಿಸಿದ ಮೇಲೆ ಇವತ್ತಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೋಡಿ, ವಿಚಿತ್ರ ಎಷ್ಟಂದ್ರೆ ಒಂದೇ ಪೊಲೀಸ್ ಇಲಾಖೆ, ಕರ್ನಾಟಕಕ್ಕೆ ಒಂದೇ ಪೊಲೀಸ್ ಇವರು D G I G P ಅಥವಾ ಬೆಂಗಳೂರಿಗೆ ಕಮಿಷನರು. ಆದ್ರೆ ಇಲ್ಲಿ ಡಿಫರೆನ್ಸ್ ಎಷ್ಟು ನೋಡಿ. ನಮಗೆ ಬೊಮ್ಮನಹಳ್ಳಿಯಿಂದ ಒಂದು ಎಂಡೋರ್ಸ್ಮೆಂಟ್ ಕಳಿಸಿದಾರಂತೆ, ಇವತ್ತು ಫೋನ್ ಮಾಡಿದಾಗ ಹೇಳಿದ್ರು. ಏನಂದ್ರೆ ಇಲ್ಲಿ ಅವಕಾಶ ಇಲ್ಲ ಅಂತ ಇನ್ಸ್ಪೆಕ್ಷನ್ಗೆ. ಇವರಿಗೆ ಆರ್ ಟಿ ಐ ವಿಚಾರನೇ ಗೊತ್ತಿಲ್ಲ. ಅಲ್ಲಿ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ನಾನು ಹೆಸರು ಹೇಳಲ್ಲ ಇವಾಗ, ಮುಂದಿನ ಇದರಲ್ಲಿ ಹೇಳ್ತೀನಿ. ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಅವ್ರದೇ ಒಂದು ಸೆಕ್ಷನ್ ಇದಿರುತ್ತೆ, ಏನು ಪ್ರೊಫೆಷನಲ್ ಇದಕ್ಕಾಗಿ ಆರ್ ಟಿ ಐಗೆ ಟ್ರೈನಿಂಗ್ ಆದವ್ರದ್ದೇ ಇರುತ್ತೆ, ಅವರಿಗೆ ಕೇಳ್ಬೋದು ಅವರು. ಅದು ಮಾಡಲ್ಲ, ಇವ್ರದೇ ವಿವೇಚನೆ, ಇವ್ರದೇ ಯೋಚನೆಗಳು. ಏನ್ ಹಾಕಿದ್ದಾರೆ, ಆರ್ ಟಿ ಐನಲ್ಲಿ ಅವಕಾಶ ಇಲ್ಲ ಅಂತ. ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಷನ್ಗೆ ಅವಕಾಶ ಕೊಡ್ತಾರೆ, ಇನ್ನೊಂದರಲ್ಲಿ ಕೊಡಲ್ಲ. ಜಯನಗರ ಪೊಲೀಸ್ ಸ್ಟೇಷನ್ ಇಂದ ಒಂದು ರಿಪ್ಲೈ ಬಂದಿದೆ. ಅಲ್ಲಿ ಏನ್ ಹೇಳ್ತಾರೆ ಅವರು, ನಮ್ಮಲ್ಲಿ ನಾಲ್ಕು ಕ್ಯಾಮ್ರಾಗಳಿದೆ, ಇದು ಏಟ್ ಒನ್ ಜೆ ಕೆಳಗಡೆ ನೀವು ಇದು ಮಾಡಕ್ಕೆ ಬರಲ್ಲ, ಇದು ಸಾರ್ವಜನಿಕರು ಬರ್ತಾ ಇರ್ತಾರೆ, ಹಾಗೆ ನೀವು ಮಾಡೋಕ್ಕಾಗಲ್ಲ, ಏನೋ ಒಂದು ರಬ್ಬಿಶ್ ಆನ್ಸರ್ ಕೊಟ್ಟಿದ್ದಾರೆ. ಸೊ ನಮ್ಮಲ್ಲಿ ಫಸ್ಟ್ ಆಫ್ ಆಲ್ ನಾನು ಯಾರು ಡಿ ಜೆ ಜಿ ಅವರಿಗೆ ಕೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಅಥವಾ ಗೃಹ ಇಲಾಖೆ ಇದೆ, ನಿಮ್ಗೆ ಕೇಳ್ತಾ ಇರೋದು ಅಷ್ಟೇನೆ, ನಿಮ್ಮಲ್ಲಿ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಯಾಕಿಲ್ಲ? ಆರ್ ಟಿ ಐನಲ್ಲಿ ಬಂದ್ರೆ ನಿಮ್ಗೆ ಏನಾದ್ರು ಡೌಟ್ ಇದೆ, ನಿಮ್ಗೆ ಅಂದ್ರೆ ಇಲ್ಲಿ ಯಾರು ಆರ್ ಟಿ ಐ ಹ್ಯಾಂಡಲ್ ಮಾಡ್ತಾರೆ, ಅದು ಪಿ ಎಸ್ ಐ ಇರ್ಬೋದು, ಯಾರೇ ಇರ್ಬೋದು, ಅಥವಾ ರೈಟ್ರು ಇರ್ಬೋದು, ನಮ್ಗೆ ಗೊತ್ತಿಲ್ಲ, ಅಲ್ಲಿ ಒಂದೊಂದು ಸ್ಟೇಷನ್ ಒಂದೊಂದು ಥರ ಇರ್ಬೋದು. ನೀವು ಇಂಥವರಿಗೆ ಫೋನ್ ಮಾಡಿ ಅವ್ರ ಹತ್ರ ಮಾಹಿತಿ ತಗೊಳ್ಳಿ, ಈ ಥರ ಒಂದು ಅರ್ಜಿ ಬಂದಿದೆ, ಇದನ್ನು ಹೇಗೆ ಡಿಸ್ಪೋಸ್ ಮಾಡಬೇಕು ಅಂತ. ಯಾಕೆ ನಿಮ್ಮ ವಿವೇಚನೆ ಅಂದ್ರೆ ಅನ್ರಿಲೇಟೆಡ್ ವಿವೇಚನೆನ ಯಾಕೆ ಬಳಸ್ಕೋತೀರ ನೀವು? ಅದನ್ನ ಫಸ್ಟ್ ತಿಳಿಸಿ ಜನಗಳಿಗೆ.
ಇರೋದನ್ನ ನೀವು ಕೊಡಲ್ಲ. ಯಾವ್ದು ಹಿಂಬರ ಕೊಡ್ತೀರಾ ಅಂದ್ರೆ ನೀವು ನೋಡಿ, ನಿಮ್ಗೆ ಇನ್ನೂ ಇನ್ನೂ ಆ, ನಾವು ಡೀಪಾಗಿ ಹೇಳ್ತಾ ಇದ್ದೀವಿ, ಪೊಲೀಸ್ ವ್ಯವಸ್ಥೆ ಸರಿ ಹೋದ್ರೆ ಇಡೀ ವ್ಯವಸ್ಥೆ ಸರಿ ಹೋದಂಗೆ ಅಂತ ನನ್ನ ಒಂದು ಕನ್ವಿಕ್ಷನ್. ಕನ್ವಿಕ್ಷನ್ ಅಂದ್ರೆ ನನ್ನ ಗ್ರಹಿಕೆ. ಹಾಗಾಗಿ ನಾವು ಜಾಸ್ತಿ ಪೊಲೀಸ್ ಇಲಾಖೆ ಬಗ್ಗೆ ಮಾತಾಡ್ತೀವಿ. ಜನರು ಜಾಸ್ತಿ ನೊಂದು ಹೋಗೋದು, ಆರ್ಥಿಕವಾಗಿ ಕುಗ್ಗು ಹೋಗೋದು, ಮಾನಸಿಕವಾಗಿ ಕುಗ್ಗು ಹೋಗೋದು ಈ ಪೊಲೀಸರ ದೌರ್ಜನ್ಯದಿಂದ. ಕೆಲವರು ಒಳ್ಳೆಯವರು ಇರ್ತಾರೆ, ಆದ್ರೆ ಅವರನ್ನು ಮೇಲೆ ಬರಕ್ ಬಿಡಲ್ಲ. ಯಾಕಂದ್ರೆ ಇ- ಇವ್ರದ್ದು ಆರ್ಡರ್ಲಿ ಏನೋ ಒಂದು ಹೇಳ್ತಾರೆ ಅಂದ್ರೆ ಹೈಯರ್ ಆಫೀಸರ್ ಆರ್ಡರ್ ಕೊಟ್ಟರೆ ಅದನ್ನು ಪಾಲಿಸಲೇಬೇಕು, ಇಲ್ಲಾಂದ್ರೆ ಡಿಸೊಬಿಡಿಯನ್ಸ್ ಆಗುತ್ತೆ. ಅದನ್ನೇ ಇಟ್ಕೊಂಡು ಇವರು ಕಾನೂನು ಬಾಹಿರ ಕೆಲಸಗಳಿಗೂ ಅದನ್ನೇ ಬಳಸ್ತಾರೆ. ನಾವು ಅದನ್ನು ರಿಪೀಟೆಡ್ ಹೇಳ್ತಾ ಇದ್ದೀವಿ. ಆಕ್ಚುಲಿ ಕೆಲವು ಕಾನ್ಸ್ಟೇಬಲ್ಗಳಿಗೆ ನಮ್ಗೆ ಹೇಳ್ತಾರೆ, ಅವ್ರಿಗೆ ಹೋಗಕ್ ಮನ್ಸಿರಲ್ಲ, ಈಗ ಆ, ಬೀದಿ ಬದಿ ವ್ಯಾಪಾರಿಗಳ ಹತ್ರ ಕಲೆಕ್ಷನ್ಗೆ ಹೋಗ್ಬೇಕು ಅಂತ. ಯಾಕಂದ್ರೆ ಅವರು ಬಡತನದಿಂದ ಬಂದಿರೋದು, ಎಷ್ಟೋ ಜನರಿಗೆ ಮನ್ಸಿರಲ್ಲ ಹೋಗಕ್ಕೆ. ಆದ್ರೆ ಈ ಹೈಯರ್ ಆಫೀಸರ್ ಏನ್ ಮಾಡ್ತಾರೆ, ಇವ್ರಿಗೆ ಇದೆಲ್ಲ ಟಾರ್ಗೆಟ್, ಮಿನಿಸ್ಟ್ರಿಗೆ ಇಷ್ಟು ಕೊಡ್ಬೇಕಂದ್ರೆ ನೆಕ್ಸ್ಟ್ ಹೈಯರ್ ಆಫೀಸರ್ ಮೂಲಕನೇ ಹೋಗ್ಬೇಕು. ಇವ್ರಿಗೆ ಪೊಲೀಸ್ ಸ್ಟೇಷನ್ ಡೈರೆಕ್ಟ್ ಇವ್ರಿಗೆ ಹೋಗಲ್ಲ, ಯಾರಿಗೆ ಮಿನಿಸ್ಟ್ರಿಗೆ ಹೋಗಲ್ಲ. ಅದು ಚಾನಲ್ಗಳಿದೆ, ಒಂದು ಹಂತ ಹಂತ ಮೇಲೆ ಹೋಗುತ್ತೆ. ಸೊ ಒಂದೊಂದು ಹಂತದಲ್ಲಿ ಒಬ್ಬೊಬ್ರು ಒಂದೊಂದು ಥರ ಕಲೆಕ್ಷನ್ ಮಾಡ್ತಾರೆ, ಅವ್ರವ್ರಿಗೆ ಬೇಕಾದಂಗೆ. ಯಾರನ್ನ ಅಕ್ರಮವಾಗಿ ಇಟ್ಕೊಳ್ಳೋದು, ಇಲ್ಲಾಂದ್ರೆ ಒಂದು ಮರ್ಡರ್ ಆದಾಗ ಮೂರನೇ ವ್ಯಕ್ತಿ ಅವನಲ್ಲಿ ಹತ್ರನೂ ಇರಲ್ಲ, ಯಾರೋ ಒಬ್ಬ ಹೆಸರು ಹೇಳ್ತಾನೆ, ಅವನನ್ನು ಕೂರ್ಸೋದು, ಎರಡು ದಿವಸ ಕೂರ್ಸೋದು, ನಿನ್ನನ್ನು ಫಿಟ್ ಮಾಡ್ತೀವಿ, ಇಲ್ಲಾಂದ್ರೆ ಇಷ್ಟು ಕೊಟ್ಟು ಅಂತ ಮನೆಯವರನ್ನ ಹೆದರ್ಸೋದು. ಈ ಥರದ್ದೆಲ್ಲ ರೆಗ್ಯುಲರ್ ಆಗಿ ನಡೀತಾ ಇದೆ. ನಮಗೆ ಕಾಲ್ಗಳು ಬರ್ತಾ ಇರೋದ್ರಿಂದ ನಾವು ಹೇಳ್ತಾ ಇದ್ದೀವಿ. ನಮ್ಮ ಹತ್ರ ರೆಕಾರ್ಡ್ಸ್ ಬೇಕಾದ್ರೆ ಕಾಲ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಯಾರ್ಯಾರಿಂದ ಏನು ಬಂದಿದೆ ಅಂತ, ಅದು ಏನು ಸಮಸ್ಯೆ ಇಲ್ಲ. ಸೊ ಈ ಥರ ಇದೆ ನೋಡಿ. ಹಿಂಬರ ಬಗ್ಗೆ ಹೇಳ್ತಾ ಇದ್ದೆ ನಾನು. ಈ ವಿಚಾರ ಕೆಲವೊಂದು ನೇರವಾಗಿ ಅಧಿಕಾರಿಗಳ ಹೆಸರು ಹೇಳೇ ನಾನು ಹೇಳ್ತಾ ಇದ್ದೀನಿ, ನೀವು ಕ್ರಮ ತಗೊಳ್ಳಿ, ನಾವು ಹೇಳ್ತಾ ಇದ್ದೀವಿ. ಕುಮಾರಸ್ವಾಮಿ ಲೇಔಟಲ್ಲಿ ಒಂದು ಪಡಿತರ ಅಂಗಡಿ, ಜನಗಳಿಗೆ ಗೊತ್ತಾಗಬೇಕು ಅಂತ ಹೇಳ್ತಾ ಇದ್ದೀನಿ. ಪಡಿತರ ಅಂಗಡಿ one thirty one B L B L S one thirty one ಒಂದು ಎಂಟು ತಿಂಗಳ ಹಿಂದೆ ನೀವು ನೋಡಿದ್ರೆ ಲೈವ್ ಮಾಡಿಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ವಿ. ಅಲ್ಲಿ first of all F I R ಹಾಕಿಲ್ಲ, ಅದು ಎಫ್ ಐ ಆರ್ ಹಾಕಲೇಬೇಕಾಗಿದ್ದು. ಆಮೇಲೆ ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗಿದ್ರು, ಫುಡ್ ಇನ್ಸ್ಪೆಕ್ಟರು ಮತ್ತೆ ಡಿ ಡಿ ಇಬ್ರು ಆಗಿದ್ರು, ಅವ್ರದ್ದು ಹೆಸರು ಸೇರಿಸಿಕೊಟ್ಟಿದ್ವಿ. ನಾವು ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ಗೆ ಇದು ಕೊಟ್ಟಿದ್ವಿ. ಅಲ್ಲಿ ಇನ್ಸ್ಪೆಕ್ಟರ್ ಜಗದೀಶ್ ಅಂತ ಇರೋದು. ನಾನು ಹೆಸರುಗಳು ಹೇಳ್ತೀನಿ, ಅದೇನು ನೀವು ನಮ್ಮೇಲೆ ಷಡ್ಯಂತ್ರ ಮಾಡಿದ್ರು ಪರವಾಗಿಲ್ಲ. ಕೊಟ್ಟರೆ first of all F I R ಹಾಕಿಲ್ಲ. ಆವಾಗ ಈಗ ಹೊಸ ಕಾನೂನು ಏನು ಬಂದಿದೆ, ಅದರಲ್ಲಿ ಈಗ ಅವಕಾಶ ಕೊಟ್ಟಿದ್ದಾರೆ ಕೆಲವು ಏನು ಪ್ರಕರಣಗಳಿಗೆ ಪ್ರಿಲಿಮಿನರಿ ಎಂಕ್ವೈರಿ ತಗೋಬಹುದು ಅಂತ. ಆಗ ಇದ್ದಿದ್ದು I P C, I P C ನಲ್ಲಿ ಯಾವುದೇ ಇದು ಇರಲಿ, ಸಿ ಆರ್ ಪಿ ಸಿ ಅಲ್ಲಿ ಅದು ಪ್ರೊವಿಷನ್ ಇರಲಿಲ್ಲ. ಈಗ ಬಿ ಎನ್ ಎಸ್ ಎಸ್ ಅಲ್ಲಿ ಪ್ರೊವಿಷನ್ ಕೊಟ್ಟಿದ್ದಾರೆ, ಅದಿರಲಿ. ಇವರು ಸಾರ್ಥಿಕ್ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟೆ, ಇಲ್ಲೇ ಇದೆ, ಅದಕ್ಕೆ ಈ ಕಂಪ್ಲೇಂಟ್ಗೆ ಉತ್ತರ ಕೊಟ್ಟಿದ್ದಾರೆ. ಅಂದ್ರೆ ಸಾರ್ಥಿಕ್ ಇದರಲ್ಲಿ ಅಯ್ಯೋ ಈ ಕೇಸಲ್ಲಿ ಅವರು ಈ ಕೇಸನ್ನ ಡೈಲ್ಯೂಟ್ ಮಾಡಿದ್ದಾರೆ. ಮತ್ತೆ ಯಾರ್ಯಾರನ್ನ ಇದರಲ್ಲಿ ಕೇಸಲ್ಲಿ ಇದು ಮಾಡ್ಬೇಕಿತ್ತ, ಫಿಟ್ ಮಾಡ್ಬೇಕೆ. ಫಿಟ್ ಅಂದ್ರೆ ನಮ್ಮ ದೂರಿನ ಪ್ರಕಾರ ಯಾವುದು ಎಫ್ ಐ ಆರ್ ರಿಜಿಸ್ಟರ್ ಆಗೋದು ನಾವು ಏನ್ ದೂರಲ್ಲಿ ಕೊಡ್ತೀವಿ ಅದ್ರ ಮೇಲೆ ಅವರು ವಿವೇಚನೆ ಬಳಸಕ್ಕಾಗಲ್ಲ ತುಂಬಾ. ಓಕೆ, ಮತ್ತೆ ಬೇಕಾದ್ರೆ ಅವರು ಎಡಿಷನಲ್ ಇವರನ್ನ ಸೇರಿಸ್ಕೋಬಹುದು ಅಥವಾ ಅಲ್ಲ. ನೆಕ್ಸ್ಟ್ ಪೇಜ್ ತೋರಿಸ್ತೀನಿ, ಒಂದು ನಿಮಿಷ ನೋಡಿ. ಇದು ಮೂಲ ನೋಡಿ, ಅಲ್ಲಿ ಸಾರ್ಥಿಕ್ ಅಂತ ಇದೆ ನೋಡಿ.
ನಾನು ಕೆಲವು ವಿಚಾರಗಳನ್ನ ಇಲ್ಲಿಗೆ ಇರ್ರೆಲೆವೆಂಟ್ ಇರ್ಬೋದು, ಆದರೆ ನಿಮಗೆ ಗೊತ್ತಾಗಬೇಕು ಅಂತ ಮತ್ತೆ ಮತ್ತೆ ನಾನು ರಿಪೀಟೆಡ್ಲಿ ಪೊಲೀಸ್ ಇಲಾಖೆ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಜನಗಳನ್ನ ಹಾಳು ಮಾಡ್ತಾ ಇರೋದು ಇದೇ ಡಿಪಾರ್ಟ್ಮೆಂಟು, ಅದು ಎಲ್ರಿಗೂ ಗೊತ್ತಿರಲಿ. ನೋಡಿ ಇಲ್ಲಿ ನೋಡಿದ್ರಲ್ಲ, ಈಗ ಇದನ್ನ ಹಿಂಬರಹ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ನಾನು ಜಸ್ಟ್ ಓದ್ತೀನಿ. ಇವರಿಗೆ ಒಂದಿಷ್ಟು ಮಾನ ಮರ್ಯಾದೆ ಇದೆಯಾ ಡಿಪಾರ್ಟ್ಮೆಂಟ್ಗೆ ನಾನು ಕೇಳೋದು. ನಾನು ಕೇಳಿರೋದೇನು, ಸಾರ್ಥಿಕದಲ್ಲಿ ಸರಿಯಾಗಿ ಇದು ಮಾಡಿಲ್ಲ, ಅವ್ರ ಮೇಲೂ ಎಫ್ ಐ ಆರ್ ಮಾಡಿ ಅದನ್ನ ರೆಗ್ಯುಲರ್ ಮಾಡಿ ಅಂತ, ಮತ್ತೆ ಇವ್ರ ಮೇಲೆ ಸಾರ್ಥಿಕ್ ಮೇಲೆ ಕ್ರಮ ತಗೊಳ್ಳಿ ಅಂತ ನಾನು ಕಮಿಷನರ್ ಮತ್ತೆ ಇವರಿಗೆಲ್ಲ ಹಾಕಿದ್ ನೋಡಿ. ಇಲ್ಲಿ ಯಾರ್ಯಾರಿಗೆ ಪೊಲೀಸ್ ಆಯುಕ್ತರು, ನಗರ ಪೊಲೀಸ್ ಆಯುಕ್ತರು ಮತ್ತೆ ಪೊಲೀಸ್ ಉಪ ಆಯುಕ್ತರು, ಡಿ ಸಿ ಪಿಗೆ ಹಾಕಿದ್ದೀನಿ. ಅದು ಆಸ್ ಯೂಶುವಲ್ ಪೋಸ್ಟಲ್ಲಿ ಬರುತ್ತೆ. ನಾವು ಕೊಟ್ಟಿದ್ದು ಏನಿದ್ರು ಅದು ಟಪಾಲಲ್ಲಿ ಯಾರು ನೋಡೋದಿಲ್ಲ, ಏನಿಲ್ಲ, ಫಾಲೋ ಅಪ್ ಮಾಡಲ್ಲ. ಈಗ ಎರಡು ತಿಂಗಳಿಂದ ಫಾಲೋ ಅಪ್ ಮಾಡಿದ್ಮೇಲೆ ಹಿಂಬರಹ ನಿನ್ನೆ ಯಾವಾಗ ನಾನು ಇಷ್ಟೆಲ್ಲ ಫಾಲೋ ಅಪ್ ಮಾಡಿದ್ಮೇಲೆ ಇಪ್ಪತ್ತೊಂದನೇ ತಾರೀಕು ಒಂದು ಹಿಂಬರಹ ಕೊಟ್ಟಿದ್ದಾರೆ. ಏನಂದ್ರೆ ಇವರು ಅಯೋಗ್ಯರಿಗೆ ಅಟ್ಲೀಸ್ಟ್ ನಾನು ಹೇಳೋದು, ನಿಮ್ಮ ಬ್ರೈನಲ್ಲಿ ಏನಿದೆ ಅದನ್ನು ಯೋಚನೆ ಮಾಡಿ. ನೀವು ಕೊಟ್ಟಿದ್ದೇನು? ಈ ಮೂಲಕ ನಿಮಗೆ ತಿಳಿಸುವ ಬಯ ಬಯಸುವುದೇನೆಂದರೆ ನಿಮ್ಮ ಮಾನ್ಯ ಮೇಲಾಧಿಕಾರಿಗಳ ಕಚೇರಿಗೆ ಸಲ್ಲಿಸಿ ಸಲ್ಲಿಸಿಕೊಂಡಿರುವ ಆ ತಪ್ಪಿದೆ ಅಲ್ಲಿ ಬರೆದಿರೋದು ದೂರು ಅರ್ಜಿಯನ್ನು ಸಮುಚಿತ ಮಾರ್ಗದಲ್ಲಿ ಕೆ ಎಸ್ ಲೇಔಟ್ ಠಾಣೆಯಲ್ಲಿ ವಿಚಾರಣೆಗೆ ಸ್ವೀಕರಿಸಿಕೊಂಡಿರುತ್ತವೆ. ಸದರಿ ದೂರು ಅರ್ಜಿಯಲ್ಲಿನ ವಿಚಾರಣೆಗೆ ಸಂಬಂಧಿಸಿದ ಈಗಾಗಲೇ ಠಾಣಾ ಸಂಖ್ಯೆ ನಲವತ್ತೈದು ಕಲಂ ಸೋ ರೀತಿಯ ಪ್ರಕರಣ ದಾಖಲೆ ತನಿಖಾ ಹಂತದಲ್ಲಿ ಇರ್ತದೆ. ಆದ್ದರಿಂದ ನಿಮ್ಮ ದೂರು ಅರ್ಜಿಯನ್ನು ಕಡತ ಮುಕ್ತಾಯಗೊಳಿಸಲಾಗಿದೆ. ನಾವು ಕೇಳಿದ್ದೇನು, ಎಫ್ ಐ ಆರ್ ಆಗಿಲ್ಲ ಅಂತ ಹೇಳೇ ಇಲ್ಲ. ನಾವೆಲ್ಲ ಅವೆಲ್ಲ ಹೇಳಿದೀವಿ ಎಫ್ ಐ ಆರ್ ಆಗಿದೆ. ಆದ್ರೆ ಎಫ್ ಐ ಆರ್ ಅಲ್ಲಿ ನೀವು ಏನು ಯಾರ್ಯಾರನ್ನ ಸೇರಿಸಬೇಕಿತ್ತು, ಯಾವ ಯಾವ ಸೆಕ್ಷನ್ಸ್ ಹಾಕ್ಬೇಕಾ ಅದನ್ನು ಹಾಕದೆ ನಿಮ್ಮ ಅನುಕೂಲಕ್ಕೆ ಅದು ಎಷ್ಟು ಡೀಲ್ಗಳು ಮಾಡ್ಕೊಂಡಿದ್ರೋ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಈ ವಿಚಾರದಲ್ಲಿ ನೇರವಾಗಿ ಹೇಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ನಿಮ್ಗೆ ಯಾರ್ದೋ ಒತ್ತಡ ಇರುತ್ತೆ, ಎರಡರಲ್ಲೂ ಒಂದು ಒಂದು ಡೀಲು, ಇಲ್ಲಾಂದ್ರೆ ಒತ್ತಡ, ಎರಡರಲ್ಲೂ ಒಂದಿರುತ್ತೆ. ಇದಕ್ಕೆ ನಿಮ್ಗೆ ಅವಕಾಶ ಕೊಟ್ಟವ್ರು ಯಾರು? ಇದು ಕಾನೂನು ಕಾನೂನು ಪ್ರಕಾರ ಇದೆಯಾ ಇದು ಉತ್ತರ ಕೊಟ್ಟಿರೋದು? ನಿಮ್ಗೆ ಹೇಳೋರು ಕೇಳೋರು ಯಾರು ಇಲ್ಲ.
ಇಲ್ಲ, ಸರಿ, ತಪ್ಪಿಲ್ಲ, ತಪ್ಪು ತಪ್ಪು ತಪ್ಪು.
ಹೈಯರ್ ಆಫೀಸರ್ ಏನ್ ಮಾಡ್ತಾ ಇದ್ದೀರಾ, ಡಿ ಸಿ ಪಿ ಏನ್ ಮಾಡ್ತಿದ್ದೀರಾ, ಕಮಿಷನರ್ ಏನ್ ಮಾಡ್ತಾ ಇದ್ದೀರಾ ಇಂಥ ವಿಚಾರಗಳಲ್ಲಿ? ಅಟ್ಲೀಸ್ಟ್ ನಿಮ್ಮಲ್ಲೊಂದು ಮಾನಿಟರಿಂಗ್ ಟೀಮ್ ಮಾಡ್ಕೊಳ್ಳಿ. ಇಂಥ ಪೊಲೀಸರ ಮೇಲೆ ದೂರು ಬಂದಾಗ ಆ ದೂರು ಪ್ರಾಧಿಕಾರ ಇದೆ, ಅದ್ರ ಬಗ್ಗೆ ಜನಸಾಮಾನ್ಯರಂತ ಒಂದು ನಂಬಿಕೆನೂ ಇಲ್ಲ ಜನಸಾಮಾನ್ಯರಿಗೆ. ಅದು ನೀರಿದೆಯಾ?
ನೀರು ಕೊಡು.
ಓಕೆ ಸರ್, ಪರವಾಗಿಲ್ಲ. ಆ ದೂರು ಪ್ರಾಧಿಕಾರ ಕೊಡ್ಬೋದು, ಅದು ಇನ್ನೊಂದು ಎಕ್ಸ್ಟ್ರೀಮು. ಮತ್ತೆ ನಮ್ಮದೇ ಹಣ, ನಮ್ಮದೇ ಸಮಯ ಎಲ್ಲ ವ್ಯರ್ಥ ಮಾಡಬೇಕು. ಆದರೆ ಇಂಥ ವಿಚಾರಗಳು ಬಂದಾಗ, ಪೊಲೀಸರ ಮೇಲೆ ದೂರು ಬಂದಾಗ ನಿಮ್ಮ ಇಲಾಖೆ ಯಾಕೆ ಅವ್ರ ಪರ ನಿಲ್ಲತ್ತೆ? ಕಾನೂನು ಬಾಹಿರ ಅಂದ್ರೆ ಕಾನೂನು ಬಾಹಿರ. ಏನ್ ಹೇಳುತ್ತೆ ನಮ್ಮ ನ್ಯಾಯ? ಎಲ್ಲರಿಗೂ ನ್ಯಾಯ ಒಂದೇ, ಕಾನೂನು ಒಂದೇ. ಇಲ್ಲಿ ಎಲ್ಲೋ ಹೋಯ್ತು ಜನಸಾಮಾನ್ಯರಿಗೆ ಒಂದು ಕಾನೂನು, ಇನ್ನೊಂದು ಇವ್ರಿಗ. ನಮ್ಮ ಆರ್ಟಿಕಲ್ ಯಾವುದು, ಆರ್ಟಿಕಲ್ ಈಕ್ವಾಲಿಟಿ ಬಿಫೋರ್ ಲಾ ಅಂತ ಇದೆ.
ಆರ್ಟಿಕಲ್ ಫೋರ್ಟೀನ್ ನಮ್ಮ ಸಂವಿಧಾನದಲ್ಲಿ ಏನ್ ಹೇಳುತ್ತೆ? ಇಕ್ವಾಲಿಟಿ ಬಿಫೋರ್ ಲಾ ಅಂದ್ರೆ ಎಲ್ರಿಗೂ ಕಾನೂನು ಒಂದೇ. ಈಗ ಇವ್ರು ತಪ್ಪು ಮಾಡಿದ್ರೆ ಅವ್ರ ಮೇಲೇನೂ ತನಿಖೆ ಆಗಬೇಕು, ಡಿಪಾರ್ಟ್ಮೆಂಟಲ್ ಎಂಕ್ವೈರಿ ಬೇರೆ. ಇಲ್ಲಿ ಅವ್ರದ್ದು I P ಸಿಯಲ್ಲಿ ಬರೋ ಸೆಕ್ಷನ್ಸ್ ಇದೆ ಇದು ನಮ್ಮ ದೂರ ಪ್ರಕಾರ. ಯಾಕಂದ್ರೆ ಕರ್ತವ್ಯ ಏನ್ ಮಾಡ್ಬೇಕಿತ್ತು ಅದನ್ನ ಮಾಡಿಲ್ಲ, ಒಬ್ರಿಗೆ ಅನುಕೂಲ ಆಗುವಂಗೆ ನಡ್ಕೊಂಡಿದ್ದಾರೆ. ಸೊ ಇಲ್ಲಿ ಮುಂಚಿನ ಇದರಲ್ಲಿ ನಾವು ಟೂ ಒನ್ ಸೆವೆನ್ ಕೆಳಗಡೆ ಕೊಟ್ಟಿದ್ದೀವಿ I P ಸಿನಲ್ಲಿ, ಯಾಕಂದ್ರೆ ಇದು ಜುಲೈ ಫಸ್ಟ್ಗಿಂತ ಮುಂಚೆ ಆಗಿರೋ ಪ್ರಕರಣ. ಇಂಥದ್ದನ್ನು ಇವ್ರು ಮಾಡದೆ ಇವರಿಗೆಲ್ಲ ಕೊಟ್ಬಿಟ್ಟು ನಮ್ಮ ಸಮಾಜ ವ್ಯವಸ್ಥೆ ಹಾಳು ಮಾಡೋಕ್ಕೆ ಒಂದಿಷ್ಟು ದಾರಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಎರಡು ಮೂರು ನಿಮಿಷದಲ್ಲಿ ಮುಗಿಸ್ತೇನೆ. ಇದು ಇವರ ಮೇಲ್ಗಡೆ ಈಗ ಸ್ಟೇಷನ್ ಲೆವೆಲ್ ಅಲ್ಲಿ ಇರ್ತಾರೆ, ಎ ಸಿ ಪಿ ಇರ್ತಾರೆ. ಎ ಸಿ ಪಿ ಯಾರು? ನಾರ್ಮಲಿ ಇನ್ಸ್ಪೆಕ್ಟರ್ ಲೆವೆಲಿಂದ ಪೋಸ್ಟ್ ಆಗಿ ಇದು ಪ್ರಮೋಷನ್ ಆಗಿ ಹೋದವರು. ಇವ್ರ ಮೇಲ್ಗಡೆ ಡಿ ಸಿ ಪಿಗಳು ಇರ್ತಾರೆ ಲೋಕಲ್ ಲೆವೆಲ್ ಅಲ್ಲಿ, ರೂರಲ್ ಅಲ್ಲಿ ಎಸ್ ಪಿಗಳು. ನಾನೊಂದು ಐದು ಹೆಸರುಗಳು ಇವಾಗ ಹೇಳ್ಬೇಕಂತಿದ್ದೀನಿ, ಯಾಕಂದ್ರೆ ಇದು ಹೇಳಲೇಬೇಕು ನಾನು, ಅದಕ್ಕೆ ಹೇಳ್ತಾ ಇದ್ದೀನಿ. ಕಾರಣನೂ ಹೇಳ್ತೀನಿ ಏನಕ್ಕಂತ. ಈಗ ನಂದು ಇನ್ನೊಂದು ಫೋನ್ ಕೊಡಿ. ಈಗ ಇವ್ರದ್ದು ನೀವು ಫೇಸ್ಬುಕ್ ಯೂಸ್ ಮಾಡೋರು ನಿನ್ನೆಯಿಂದ ಮೊನ್ನೆಯಿಂದ ನೋಡ್ತಾ ಇರಬೇಕು, ನಿರಂತರವಾಗಿ ಒಬ್ರು ಶಶಿಕುಮಾರ್ ಎನ್ ಅನ್ನೋರು I P S officer, ಯಾವುದು ಈ ಮಡ್ಕ ಮಡ್ಕನ ಯಾವ್ದದು ಆ ಮಡ್ಕದಲ್ವಾ, ಏನೋ ಖಡಕ್ ವಾರ್ನಿಂಗ್, ಖಡಕ್ ವಾರ್ನಿಂಗ್ ಅದೇ ತಾನೆ ಅಲ್ವಾ?
ಮಟ್ಕ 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 ದಂಧೆ.
ಖಡಕ್ ವಾರ್ನಿಂಗ್ ಅಂತ ಒಂದು ಪೋಸ್ ಕೊಟ್ಟಿರೋದು ಬರ್ತಾ ಇದೆ. ನಾನು ಇದೇ ಶಶಿಕುಮಾರ್ ಬಗ್ಗೆ ಕೇಳ್ತೀನಿ, ನೀವು ಮಂಗಳೂರಲ್ಲಿ ಕಮಿಷನರ್ ಆಗಿದ್ರಿ, ಆವಾಗ ಏನ್ ಕಡ್ ಕಡ್ದು ಗುಡ್ಡೆ ಹಾಕಿದ್ರಿ? ನೀವು ಮಾಡೋದು ಇಂಥದ್ದೇ ಕೆಲಸ, ಜನರ ಮುಂದೆ ಪೋಸ್ ಕೊಡೋದು. ಇಂಥ I P S ನಾಲ್ಕೈದು ಜನರದ ಹೆಸರು ಹೇಳ್ತೀನಿ ನಾನು. ನೀವು ಜನರ ಮುಂದೆ ಬಂದ್ಬಿಟ್ಟು ಪೋಸ್ ಕೊಡ್ತೀರಾ. ನಮ್ಮ ಕೆಲವರು ಏನು ಮೌಢ್ಯತೆಯಿಂದ ಇದ್ದವರು ಜನರು ಏನ್ ಮಾಡ್ತಾರೆ, ಓ ಏನ್ ಖಡಕ್ಕು ಅಂತ ಫಾರ್ವರ್ಡ್ ಮಾಡಿದ್ದೇ ಮಾಡಿದ್ದು. ನನಗೆ ಹೊಟ್ಟೆ ಉರಿತಾ ಇದೆ ಮೊನ್ನೆಯಿಂದ ಇದನ್ನ ನೋಡಿ. ಯಾಕಂದ್ರೆ ಇವ್ರು ಮಾಡಿರೋ ಕೆಲಸಗಳು ನಮ್ಗೆ ಗೊತ್ತಿದೆ, ಏನೋ ಒಂದಿಷ್ಟು ಕೆಲಸ ಮಾಡಿರ್ಬೋದಾ, ಅದು ಕರ್ತವ್ಯ ಅದು. ಇವರು ಇವ್ರ ಯೋಗ್ಯತೆಗೆ ಮಂಗಳೂರಲ್ಲಿ ಅಕ್ರಮ ಮರಳುಗಾರಿಕೆ ನಿಲ್ಸಕ್ಕಾಗಿಲ್ಲ, ಕಲ್ಲುಗಾರಿಕೆ ನಿಲ್ಸಕ್ಕಾಗಿಲ್ಲ, ಅಲ್ಲಿ ಕೋಳಿ ಅಂಕ ಅಂತ ಅಂದ್ರೆ ಕೋಳಿ ಒಂದು ಅಲ್ಲಿ ಪಂದ್ಯ ಮಾಡ್ತಾರೆ, ಅದು ನಿಲ್ಸಕ್ಕಾಗಿಲ್ಲ, ಮಡ್ಕ ನಿಲ್ಸಕ್ಕಾಗಿಲ್ಲ. ಇಂಥವ್ರು ಇದ್ರ ಮುಂದೆ ಬಂದು ಖಡಕ್ ವಾರ್ನಿಂಗ್ ಅಂತೆ. ಯಾರಿಗೆ ವಾರ್ನಿಂಗ್ ಕೊಡ್ತಾ ಇರೋದು ನೀವು? ಅಲ್ಲಿ ಹೆದರ್ಸ್ಬಿಟ್ಟು ಅವ್ರ ಹತ್ರ ಕಲೆಕ್ಷನ್ ಮಾಡಕ್ಕ? ನಿಮ್ಗೆ ಧೈರ್ಯ ಇದ್ರೆ, ನಿಮ್ಗೆ ಪವರ್ಸ್ ಇದೆ, ಆ ಪವರ್ಸ್ ಬಳಸ್ಕೊಂಡು ನಿಮ್ಮ ಏರಿಯಾದಲ್ಲಿ ಈಗ ಕಮಿಷನರ್ ಆಗಿದೆ, ಎಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕಾಗಿದ್ದೀರಾ ನೋಡೋಣ, ನಿಮ್ಮ ತಾಕತ್ತಿದೆಯಾ ಅಲ್ಲಿ ಅಲ್ಲಿ ನಿಲ್ಲಿಸಿ ಫಸ್ಟು, ಮತ್ತೆ ನೀವು ಇದ್ರ ಮುಂದೆ ಮೀಡಿಯಾ ಮುಂದೆ ಬನ್ನಿ. ಸುಮ್ಮನೆ ಪೋಸ್ ದಯ ದಯವಿಟ್ಟು ಯಾರು ಕೊಡಬೇಡಿ. ಇನ್ನೊಬ್ರು ಭಾಸ್ಕರ್ ರಾವ್, ಮೊನ್ನೆ ಯಾವುದೋ ವಿಡಿಯೋ ಅವ್ರದ್ದು ನೋಡ್ತಾ ಇದ್ದೆ, ಹಾಗಾಗ್ತಾ ಇದೆ ಹೀಗಾಗ್ತಾ ಇದೆ ಡಿಪಾರ್ಟ್ಮೆಂಟಲ್ಲಿ ಅಂತ ಈಗ ಹೇಳ್ತಾ ಇದ್ದೀರಾ. ನೀವು ಅಧಿಕಾರದಲ್ಲಿ ಇದ್ದಾಗ ಅದನ್ನೇ ನೀವು ಬಳಸ್ಕೋಬೋದಿತ್ತು, ನಿಮ್ಗೆ ಯಾರು ತಡಿತಾ ಇರಲಿಲ್ಲ ಅಂತ ನಾವು ಅನ್ಕೊಂಡಿದ್ದೀವಿ. ಇಲ್ಲ ನೀವು ಓಪನ್ ಆಗಿ ಹೇಳ್ಬೇಕು, ನಮ್ಮ ನಮ್ಗೆ ಇಂಥ ಗೃಹ ಮಂತ್ರಿಗಳಿದ್ರು, ಇಂಥ ಮುಖ್ಯಮಂತ್ರಿ ಇದ್ರು, ನಮ್ಗೆ ಕೆಲಸ ಮಾಡಕ್ ಬಿಡ್ತಾ ಇರ್ಲಿಲ್ಲ ಅಂತ ಈಗ ಹೇಳ್ಬೋದು ನೀವು. ಅದು ಹೇಳಲ್ಲ.
ಈಗ ಈಗ ಭಾಷಣ ಬಿಗಿತಾ ಇದ್ದೀರಾ ಇದರಲ್ಲಿ. ಇನ್ ಇನ್ನೊಬ್ರು ಬೆಂಗಳೂರು ದಕ್ಷಿಣದಲ್ಲಿ ಲೋಕೇಶ್ ಕುಮಾರ್ ಇದ್ರು. ಇವರು ಕಮಿಷನರ್, ಹುಬ್ಬಳ್ಳಿ ನಾಯನ ಕಮಿಷನರ್ ಆಗ್ಬಿಟ್ಟು ರಿಟೈರ್ ಆಗಿದ್ದಾರೆ. ಈಗ ಹಾಯಾಗಿ ಮಲ್ಕೊಂಡಿದ್ದಾರೆ ಇದರಲ್ಲಿ ಮನೆಯಲ್ಲಿ. ಇವರು ನನ್ನ ಮೇಲೆ ಸುಪಾರಿ ಕೇಸ್ದು ಇತ್ತು, ಅಂದ್ರೆ ಕೊಲೆ ಮಾಡಕ್ಕೆ ಇದು ಕೊಟ್ಟಿರೋದು. ಇದೇ ವ್ಯಕ್ತಿ, ಆ ಲೋಕೇಶ್ ಕುಮಾರ್ ಯಾರಿದ್ದಾರೆ ಅಯೋಗ್ಯ, ಆ ಪ್ರಕರಣ ಮುಚ್ಚಾಕಿದ್ದು ಇದೇ ವ್ಯಕ್ತಿ ಲೋಕೇಶ್ ಕುಮಾರ್. ಇಂಥ ಇದು ಮೂರನೇ ವ್ಯಕ್ತಿ. ನಾಲ್ಕನೇದು ಈಗ ಈಗೊಬ್ರು ಬಂದಿದ್ದಾರೆ ಲೋಕೇಶ್ ಜಗಲಾಸ್ಕರ್ ಅಂತ. ನೀವು ನೋಡಿದ್ದೀರಾ ಮೊನ್ನೆ ಬನಶಂಕರಿದು ಕೇಸ್ ಏನಾಯ್ತು ಅಂತ, ಬನಶಂಕರಿ ಪಾರ್ಕಿಂಗು. ಆ ಕೇಸಲ್ಲಿ ಕಾನೂನಲ್ಲಿ ಅವಕಾಶ ಇಲ್ಲ ಅಂದ್ರೂ ನಮ್ಗೆ ಏನು ಗೊತ್ತಿಲ್ಲ, ನಾವೆಲ್ಲ ಮೂರ್ಖರು ಅಂದ್ಕೊಂಡು ಇದು ಯಾರು ಸರ್ಕಾರಿ ಅಧಿಕಾರಿಗಳು ಇದ್ದಾಗ ನಾವು ಪ್ರಿಲಿಮಿನರಿ ಎಂಕ್ವೈರಿ ಮಾಡ್ಕೊಳ್ಬೇಕಾಗತ್ತಂತ ಹೇಳಿದ್ರು ನನ್ನ ಹತ್ರ. ನಾನು ರಿಪೀಟೆಡ್ಲಿ ಕೇಳಿದ್ದೀನಿ ಅವರಿಗೆ, ನಿಮ್ಗೆ ಯಾವ ಕಾನೂನಲ್ಲಿ ಯಾವ ಸೆಕ್ಷನ್ ಕೆಳಗಡೆ ಇದನ್ನ ಹೇಳಿದೆ, ನನಗೂ ಸ್ವಲ್ಪ ಹೇಳಿ, ನನಗೂ ನಾಲೆಜ್ ಬರುತ್ತೆ ಅಂತ ಹೇಳಿದೆ. ಒಂದಕ್ಕೂ ರಿಪ್ಲೈ ಮಾಡಿಲ್ಲ. ಆದ್ರೆ ಅವ್ರು ಏನು ಮಾಡ್ಬೇಕಾ ಕೆಲಸ ಅಷ್ಟು ಮಾಡಿಬಿಟ್ಟು ಪ್ರಾಯಶಃ ಸಾಕ್ಷ್ಯ ನಾಶ ಮಾಡೋಕ್ಕೂ ಒಂದಿಷ್ಟು ಅವರೇ ನೇರವಾಗಿ ಏನು ಅನುಕೂ ಅನುಕೂಲ ಮಾಡಿಕೊಟ್ರು ಅನ್ಸುತ್ತೆ. ಅಲ್ಲಿ ಇನ್ಸ್ಪೆಕ್ಟರ್ ಕೊಟ್ರೇಶಿ, ಈಗ ಅದು ನೆಕ್ಸ್ಟ್ ಹೇಳ್ತೀನಿ ಏನು ಅಂತ. ನಾವು ಹೆಸರು ಹೇಳೋದು ಏನಕ್ಕಂದ್ರೆ, ನೀವು ಬದಲಾಗಿ ಫಸ್ಟ್ ಆಫ್ ಆಲ್ ನೀವು ಮೀಡಿಯಾ ಮುಂದೆ ಬಂದು ಅಥವಾ ಯಾರೋ ಹೋದ ತಕ್ಷಣ ಗದರಿಸ್ಬಿಟ್ಟು ನಾವೇನೋ ದೊಡ್ಡ ಸಾಧಿಸ್ತೀವಿ ಅಂತ ಹೇಳಬೇಡಿ. ನೀವು ಆ್ಯಕ್ಚುಲ್ ನಿಮ್ಮ ಕೆಪಾಸಿಟಿ ಇದೆಯಾ ಮಾಡಿ ತೋರಿಸಿ ಅದನ್ನ. ನಿಮ್ಮ ಯಾರಿದ್ರು ನೀವು ಹೆದರೋ ಅವಶ್ಯಕತೆ ಇಲ್ಲ. ನೀವು ಬೇಕಾದ್ರೆ ಪ್ರೈಮ್ ಮಿನಿಸ್ಟರ್ನ ಅರೆಸ್ಟ್ ಮಾಡೋಷ್ಟು ನಿಮ್ಗೆ ಪೊಲೀಸಿಗೆ ಅಧಿಕಾರ ಇದೆ, ಅದನ್ನು ಬಳಸ್ಕೊಳ್ಳಿ. ನೀವು ಮೀಡಿಯಾ ಮುಂದೆ ಬಂದ್ಬಿಟ್ಟು ನಾವು ಹಾಗೆ ಮಾಡಿದ್ವಿ ಹೀಗೆ ಮಾಡೋದು ಬೇರೆ ಬೇಡ. ಇನ್ನೊಂದು ಅಲೋಕ್ ಕುಮಾರ್ ಅಂತ, ಇವರು ಬೆಂಗಳೂರು ಕಮಿಷನರ್ ಆಗಿದ್ರು. ಆ ಒಂದು ಹುಡುಗಿ ಇತ್ತೀಚೆಗೆ ಏನ್ ಹೆಸರು ಅವ್ರದ್ದು, ತೀರೋದ್ರಲ್ಲ, ಹಾ ಹಾ
Malathi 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 Malathi
ಸಂಜೆ ಇರಬೇಕು, ಸಂಜೆ.
ಅಲ್ಲಪ್ಪ ಅಲ್ಲ ಅಲ್ಲಲ್ಲ ಹೇಳ್ತೀನಿ ಹೆಸ್ ಹೆಸರು ಬಿಡಿ.
Malathi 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 POCSO case.
ಅವರ ಮಗಳ ಪಾಕ್ಸೋ, ಹಾ ಯಡಿಯೂರಪ್ಪ ಮೇಲೆ ಇದು ಹಾಕಿದ್ರು, ಪಾಕ್ಸೋ ಕೇಸ್ ಹಾಕಿದ ಅವರೇನೆ.
ಹಾಂ ಹಾಂ ಪೋಕ್ಸೋ ಕೇಸು ಅವರೇ ಹಾಕಿ.
ಅವರ ಮಗಳ ಮೇಲೆ ರೇಪ್ ಆಗಿದ್ದ ಕೇಸಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ಇದೇ ಕಮಿಷನರ್ ಆಗಿದ್ರು ಅಲೋಕ್ ಕುಮಾರ್. ಅಲೋಕ್ ಕುಮಾರ್ ಹೋ ಇದಕ್ಕೆ ಚೇಂಬರಿಗೆ ಹೋದಾಗ ಅಲ್ಲಿ ಕರೆಸ್ಬಿಟ್ಟು ಇಲ್ಲಿ ಯಾರು ನ್ಯಾಯ ಕೇಳ್ಕೊಂಡು ಹೋಗಿದ್ದಾರೆ ಅವರನ್ನ ದಬ್ಬಿಟ್ಟು ಅವರನ್ನ ಹೊಡೆಸಿದ್ದಾರೆ ಅಲ್ಲಿ. ಅದನ್ನು ಅವರು ಲೈವ್ ಮಾಡಿದ್ದಾರೆ. ಮತ್ತೆ ಕಂಪ್ಲೇಂಟು ಈಗ ಈಗಲೂ ಕೇಸ್ ನಡೀತಾ ಇದೆ. ಆದ್ರೆ ಈ ಕೇಸ್ ಮುಚ್ಚಾಕಕ್ಕೆ ಅಲ್ಲಿ ಇನ್ ಒಂದಿಷ್ಟು ಜನ ಕೂತಿದ್ದಾರೆ ಇನ್ನ. ಸಿಂಗು ಎಂತ ಸಿಂಗು, ಓಕೆ, ಮಮತಾ ವೀರ್ ಸಿಂಗ ಏನ ಸಮಥಿಂಗ್, ಓಕೆ ನಿಮ್ಗೆ ಗೊತ್ತಿರುತ್ತೆ. ಇತ್ತೀಚೆಗೆ ತೀರೋದ್ರು ಅವರು, ನೀವು ನೋಡಿರ್ತೀರ. ಯಡಿಯೂರಪ್ಪನ ಕೇಸ್ ನೋಡಿದ್ರೆ ಅದೇ ಅದೇ ಹೆಂಗಸು ಆಕ್ಚುಲಿ, ಅವ್ರು ತೀರೋಗಿದ್ದಾರೆ ಇವಾಗ. ಕೊನೆಗೂ ನ್ಯಾಯ ಕೊಟ್ಟಿಲ್ಲ ಯಾರು ಅಲೋಕ್ ಕುಮಾರ್. ಈಗೇನು ಪೋಸ್ಗಳು ಇವ್ರದ್ದು, ನಾನು ಎಲ್ಲೋ ಹಾಗೆ ಮಾಡಿದೆ, ನಾನು ಹೀಗೆ ಮಾಡಿದೆ. ಮಾಡಿದ್ರೆ ಸ್ವಾಮಿ ನಿಮ್ಮ ಕರ್ತವ್ಯ ಅದು, ನೀವು ಮಾಡಿದ್ರೆ ಇನ್ನೇನು ನಾವು ಮಾಡೋಕ್ಕಾಗತ್ತ? ನಾವು ಏನು ಅಧಿಕಾರ ಇಲ್ಲದೆ ಕಾನೂನು ಒಳಗಡೆ ನಮ್ಗೆ ಏನು ಅಧಿಕಾರ ಇದೆ ಅದನ್ನು ನಾವು ಬಳಸ್ಕೊತಾ ಇದೀವಿ ಅಷ್ಟೇ. ನಾವು ನಿಮ್ಮ ಥರ ಹೋಗಿ ಪೋಸ್ ಕೊಡೋದೆಲ್ಲ ಮಾಡೋದಿಲ್ಲ. ಇನ್ನೊಬ್ರು ರವಿಚಂದ್ರನವರು, ಈ ಹೆಸರು ನೀವು ಕೇಳಿದ್ದೀರಾ. ಏನು ಅವ್ರ ಮೇಲೆ ಅಟ್ಟದ ಮೇಲೆ ಇಟ್ಟಿದ್ದೇ ಇಟ್ಟಿದ್ದು ಆಯ್ತು, ಡೈನಾಮಿಕ್ ಪರ್ಸನ್, ಒಳ್ಳೆ ಮಾತುಗಾರ ಸರಿ, ಆದ್ರೆ ಎಷ್ಟು ಜನ ಸರಿಯಾಗಿ ನಡ್ಕೊಂಡಿದ್ದಾರೆ ಅದನ್ನ ಅವರು ಆತ್ಮ. ಇಷ್ಟು ಜನ ಯಾರು ಹೇಳಿದ್ದೀನಿ, ಇದಿಷ್ಟು ಪ್ಲಸ್ ಯಾರ್ಯಾರು ಇಂಥ ನೀಚ ಕೆಲಸದಲ್ಲಿ ನೀವು ಸೇರ್ಕೊಂಡಿದ್ದೀರಾ ಇವರೆಲ್ಲ ನೀವು ಆತ್ಮಾವಲೋಕನ ಮಾಡ್ಕೊಂಡು, ನಿಮ್ಗೆ ಆತ್ಮ ಅಂತ ಇದ್ರೆ ನೀವು ಅವಲೋಕನ ಮಾಡ್ಕೊಳ್ಳಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮಲ್ಲಿ ಆತ್ಮ ಇಲ್ಲ ಅಂತ ನಮಗೂ ಗೊತ್ತಿದೆ. ಯಾಕಂದ್ರೆ ನಿಮ್ಮನ್ನ ಸೂತ್ರಧಾರರು ಬೇರೆ ಇದ್ದಾರೆ ಅಲ್ಲಿ ಕಂಟ್ರೋಲ್ ಮಾಡೋರು. ನೀವು ಅವರಿಗೆ ಬಕೆಟ್ ಹಿಡಿಲೇಬೇಕಾಗತ್ತೆ ಯಾವುದೋ ಕಾರಣಗಳಿಗೆ, ಪ್ರಮೋಷನ್ ಇರ್ಬೋದು ಅಥವಾ ರಿಟೈರ್ ಆದ್ಮೇಲೆ ರಿಟೈರ್ಮೆಂಟ್ ಆದಮೇಲೆ ಯಾರ್ಯಾರು ಒಳ್ಳೆ ಪೋಸ್ಟ್ ಇನ್ನೊಂದು ಸಿಗ್ಬೇಕಲ್ಲ, ಅದಕ್ಕೆ ನೀವು ಈಗಲೇ ಮಣೆ ಹಾಕ್ಲೇಬೇಕಾಗತ್ತೆ. ರಿಟೈರ್ಮೆಂಟ್ಗೆ ಒಂದು ಎರಡು ವರ್ಷ ಇದ್ದಾಗ ಆ ಸಲಾಂ ಸರ್ ಸಲಾಂ ಸರ್ ಅಂತ ಅವ್ರ ಹಿಂದೆನೇ ಹೋಗ್ಬೇಕಾಗತ್ತೆ. ಇದು ನಾವು ನೋಡಿದೀವಿ, ಎಷ್ಟೋ ಜಡ್ಜ್ಗಳು ಮಾಡಿದ್ದಾರೆ ಇದನ್ನ. ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿದ್ದಾರೆ, ಹೈಕೋರ್ಟ್ ಜಡ್ಜ್ಗಳು ಮಾಡಿದ್ದಾರೆ, higher officer I A S officers ಮಾಡ್ತಾರೆ, I P S officers ಮಾಡ್ತಾ ಇದ್ದಾರೆ. ನಿಮಗೆ ಕೊನೆಗೆ ಏನಂದ್ರೆ, ನಿಮ್ಗೆ ಸಾರ್ವಜನಿಕವಾಗಿ ಯಾವುದು ಬೇಕಾಗಿಲ್ಲ. ನಾನು ನನ್ನ ಫ್ಯಾಮಿಲಿ, ನಾನು ಎಷ್ಟು ಮೇಲೆ ಹೋಗ್ತೀನಿ, ನಾನು ಎಷ್ಟು ದುಡ್ಡು ಮಾಡ್ತೀನಿ, ನಿಮ್ಗೆ ಇದು ಬಿಟ್ಟರೆ ಬೇರೆ ಯಾವುದು ಬೇಕಾಗಿಲ್ಲ. ಇದಂತೂ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ನೀವು ನಿಮ್ಮನ್ನೇ ಕೇಳ್ಕೊಳ್ಳಿ, ನೀವು ಎಷ್ಟು ಆಸ್ತಿ ಮಾಡ್ಕೊಂಡಿದ್ದೀರಾ, ಎಲ್ಲೆಲ್ಲಿ ನಿಮ್ಮ ಇದ್ ಆಸ್ತಿಗಳಿದೆ ಅಂತ. ನಿಮ್ಮನ್ನ ಹಿಡಿಯೋಕ್ಕಾಗಲ್ಲ. ಯಾಕೆ ಗೊತ್ತಾ? ಅಲ್ಲಿ ತನಿಖೆ ಮಾಡೋರು ಯಾರು? ನಿಮ್ಮ ತರದೇ ಇನ್ನೊಂದು ವ್ಯಕ್ತಿ. ಹಾಗೆ ಯಾರು ಕೊಡ್ತೀರಾ ದೂರು? ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ನಮಗೆ ಕೆಲವರು ಅಯೋಗ್ಯರು ಇದಾಗ್ತಾರೆ, ನಮ್ಮಲ್ಲಿ ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಅವರು ಇದ್ದಾರೆ, I A S ಇದ್ದಾರೆ, I P S ಇದ್ದಾರೆ ಅಂತ ಹೇಳ್ತಾರೆ. ಯಾರಿದ್ದಾರೆ ಬನ್ನಿ ನಮ್ಮ ಜೊತೆ, ನಾವು ನಿಮ್ಗೆ ಕೇಸ್ಗಳನ್ನ ಕೊಡ್ತೀವಿ, ಕೇಸ್ಗಳನ್ನ ಕೊಡ್ತೀವಿ, ಅದನ್ನ ನೀವು ಮುಂದೆ ನಿಂತು ನಮ್ಗೆ ಗೈಡ್ ಮಾಡಿ. ನೀವು ಮನೇಲಿ ಕೂತ ಹೇಳೋದಲ್ಲ. ಓಕೆ, ಇಷ್ಟು ಹೇಳ್ತಾ ಇದ್ದೀನಿ. ಆರ್ ಟಿ ಐ ವಿಚಾರವಾಗಿ ಹೇಳಬೇಕಾದ್ರೆ, ನಾನು ನಿನ್ನೆ ಬನಶಂಕರಿ ಪೊಲೀಸ್ ಸ್ಟೇಷನ್ ನೋಡಿದ್ದೆ ನೀವು, ಬಿ ಎಂ ಟಿ ಸಿ ಇದರಲ್ಲಿ ಪಾರ್ಕಿಂಗ್ದು ದಂಧೆ. ಅಲ್ಲಿ ನೋಡಿ ಮತ್ತೆ ಇದನ್ನ ಎಂಕ್ವೈರಿಗೆ, ಪ್ರಿಲಿಮಿನರಿ ಎಂಕ್ವೈರಿ ತಗೊಂಡಿದ್ದಾರೆ. ಎಷ್ಟು ಕಾನೂನು ಬಾಹಿರ ಕೆಲಸ ಮಾಡ್ತೀರಾ ಸ್ವಾಮಿ ನೀವು? ಅಲ್ಲಿ ನನ್ಗೆ ಗೊತ್ತಿದ್ದಂಗೆ ನನ್ನ ಅವ್ರ ಮೂವ್ಮೆಂಟ್ ಎಲ್ಲ ನೋಡಿದೀವಿ ನಾವು ಹೋದಾಗ. ನಮ್ಮ ದೂರದಾರ ಸುರೇಂದ್ರ ರಾಜ್ ಸುರೇಂದ್ರ ರಾಜ್ ಅವ್ರದ್ದೇ, ಅವ್ರೀಗ ನೊಂದವರು ಅಲ್ಲಿ ಅಲ್ಲಿ ನಾವು ನಿನ್ನೆ ಅವ್ರದ್ದು ಮೂವ್ಮೆಂಟ್ ನೋಡಿದ್ದೀನಿ. ಅಲ್ಲಿ ಆಕ್ಚುಲಿ ಸಬ್ ಇನ್ಸ್ಪೆಕ್ಟರ್ ಒಬ್ರು, ನಾನು ಹೆಸರು ಹೇಳಲ್ಲ, ಅವರು ತಕ್ಷಣನೇ ಎಫ್ I R ಹಾಕ್ತೀನಿ ಅಂತ ಹೇಳಿದ್ರು. ಆದ್ರೆ ನನ್ಗನ್ಸಿದಂಗೆ ಪ್ರಾಯಶಃ ಸುಧಾಕರ, ರವಿನ ರವಿ ಅಂತ ಯಾರೋ ಇನ್ನೊಬ್ಬ ವ್ಯಕ್ತಿ ಇದಾರಂತೆ, ಆ ರವಿಗೆ ಒಬ್ಬ ಎಮ್ ಎಲ್ ಎ ಇದಂತೆ, ಈ ಈ ತರ ನಮ್ಮ ಸಿಸ್ಟಮು ಮೋಸ್ಟ್ಲಿ ಅಲ್ಲಿಂದ ಫೋನ್ ಬರಿ ಬಂದಿರುತ್ತೆ. ಇವರು ಹೇಗಾದ್ರೂ ಮಾಡಿ ಇದನ್ನ ಪ್ರೊಲಾಂಗ್ ಮಾಡ್ಬೇಕಲ್ಲ. ಇನ್ಸ್ಪೆಕ್ಟರ್ ಮೋಸ್ಟ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ, ಇದನ್ನ ಪ್ರಿಲಿಮಿನರಿ ಎಂಕ್ವೈರಿ ತಗೊಂಡು ದಾಖಲೆಗಳನ್ನು ತಗೊಂಡು ಮಾಡೋಣ. ನಿಮ್ಗೆ ಕೆಲವು ಸೆಕ್ಷನ್ಸ್ ಅಲ್ಲಿ ಅವಕಾಶ ಇಲ್ಲ ಸರ್. ನಿಮ್ಗೆ ಇವಾಗಲೂ ಹೇಳ್ತೀನಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಅದು ಕಾನೂನು ಏನು ಸೆಲ್ ಇದೆಯಲ್ಲ, ಲೀಗಲ್ ಸೆಲ್, ಅವ್ರಿಗೆ ಫೋನ್ ಮಾಡಿ ಕೇಳಿ ನಮ್ಗೆ ಅನುಕೂಲ ಇದರಲ್ಲಿ ಅವಕಾಶ ಇದೆಯಾ ಇಲ್ವಾ ಅಂತ. ನಿಮ್ಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ನಿಮಗೆಲ್ಲ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ರೆ ನೀವು ಅಲ್ಲಿ ಕ್ರಮ ತಗೊಳ್ಳೋದು ಯಾರು? ಅಲ್ಲಿ ಮೇಲೆ ಇನ್ನೊಬ್ಬ ಕೂತಿದಾನಲ್ಲ, ಅವ್ರು ತಾನೇ ಮಾಡ್ಬೇಕಾಗಿದ್ದು, ಅವರು ಮಾಡಲ್ಲ. ಯಾಕಂದ್ರೆ ನಿಮ್ಮ ಎಲ್ಲ ಹ್ಯಾಂಡಿಂಗ್ ಗ್ಲೌ ಅಂತೀವಲ್ಲ, ನಿಮ್ಮ ಸಿಬ್ಬಂದಿಗಳನ್ನು ರಕ್ಷಣೆ ಮಾಡ್ಕೊಳ್ಳೋದೇ ನಿಮ್ದು. ಇಲ್ಲಿ ನೋಡಿದ್ರೆ ಎಷ್ಟೋ ಜನ ಕಾನ್ಸ್ಟೇಬಲ್ಗಳು ಅವರ ಕಷ್ಟಗಳನ್ನ ಹೇಳ್ಕೋತಾರೆ, ನಾವು ಇದನ್ನ ಹೈಯರ್ ಆಫೀಸರ್ಸ್ ಆರ್ಡರ್ ಇದು ಮಾಡಿಲ್ಲ ಅಂದ್ರೆ ತಕ್ಷಣ ನಮ್ಗೆ ನೋಟಿಸ್ ಜಾರಿ ಆಗುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ. ಅದು ಕರೆಕ್ಟ್ ಮಾಡ್ತಾ ಇರೋದು. ಆದ್ರೆ ನೀವು ಕಾನೂನು ಬಾಹಿರ ಕೆಲಸ ಅವ್ರ ಹತ್ರ ಮಾಡಿಸ್ಬಿಟ್ಟು ನೀವು ಅವರನ್ನ ಹೆದರಿಸಿದ್ರೆ ಹೇಗೆ? ನೀವು ಬದಲಾಗಿ ಫಸ್ಟು ಹೈಯರ್ ಆಫೀಸರ್ಸ್ ಯಾರಿದ್ದಾರಾ, I P S and above ನಾನು ಹೇಳ್ತಾ ಇದ್ದೀನಿ, ನೀವು ಬದಲಾಗಿ, including ministers, up to ministers, ನೀವು ಬದಲಾಗಿ, ಆವಾಗ ವ್ಯವಸ್ಥೆ ಸರಿ ಹೋಗುತ್ತೆ. ಇಷ್ಟು ಹೇಳಿ ಇವತ್ತಿನ ಲೈವ್ ಮುಗಿಸ್ತಾ ಇದ್ದೀನಿ. ನೀವು ದ ಜನಸಾಮಾನ್ಯರು ನಾವು ಹೇಳೋದಷ್ಟೇನೆ, ನಾವು ಸಮಾಜದಲ್ಲಿ ಬದಲಾವಣೆ ತರಬೇಕಾದ್ರೆ ನೇರವಾಗಿ ಪ್ರಶ್ನೆ ಮಾಡೋದು ಮತ್ತು ಧೈರ್ಯ ಮಾಡೋದು. ಮನೆಯಲ್ಲಿ ಕೂತು ನೀವು ಫಾರ್ವರ್ಡ್ ಮಾಡೋದಿದೆಯಲ್ಲ, ಅದರಷ್ಟು ಕೆಟ್ಟ ಸಂಪ್ರದಾಯ ಬೇರೆ ಯಾವುದೂ ಇಲ್ಲ. ನಿಮ್ಮ ವಿವೇಚನೆ ಬಳಸದೆ ಈಗ ಬಂದಿದ್ದನ್ನ ಸರಿ ಇದೆಯಾ ನೋಡ್ಕೊಳ್ಳದೆ ನೀವು ಅದನ್ನು ಆಸ್ it is forward ಮಾಡ್ತೀರಲ್ಲ. ನಾನು ಇವಾಗ ಹೇಳಿದೆ ನಿಮಗೆ, ಯಾವುದು ಶಶಿಕುಮಾರ್ ಅವ್ರದ್ದು ಒಂದು ಎಕ್ಸಾಂಪಲ್ ಹೇಳಿದೆ. ಇದು ಇದಷ್ಟು ಕೆಟ್ಟ ಸಂಪ್ರದಾಯ ನೀವು ಇನ್ನು ಯಾವುದು ಅಡಾಪ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದನ್ನ ಏನಾಗುತ್ತೆ, ಆ ವ್ಯಕ್ತಿ ಬೆಳೀತಾ ಇರ್ತಾನೆ, ನೋಡಿದವ್ನು ಏನು ಅನ್ಸುತ್ತೆ, ಓ ಇರಬೇಕು ಅಂತ ಅನ್ಸುತ್ತೆ. ಇವ್ರು ಕೇಳಿ ಏನು ಕಡ್ದು ಗುಡ್ಡೆ ಹಾಕಿದ್ದಾರೆ ಮಂಗಳೂರು ಕಮಿಷನರ್ ಆಗಿದ್ದಾಗ, ಒಮ್ಮೆ ಕೇಳಿ ನೀವೇನೆ ಗೊತ್ತಾಗತ್ತೆ. ನಾನು ಆ ಕಡೆ ಭಾಗದವನೇ, ನಾನು ಇನ್ಫಾರ್ಮೇಶನ್ ಒಂದಿಷ್ಟು ಜನರ ಅಲ್ಲಿ ಆಕ್ಟಿವಿಸ್ಟ್ಗಳಿದ್ದಾರೆ, ಅವ್ರ ಹತ್ರ ಇನ್ಫಾರ್ಮೇಶನ್ ತಗೊಂಡು ಇವ್ರು ಹೇಗಿದ್ರು, ಏನು ಯಾವ ಥರ ಕೆಲಸ ಮಾಡಿದ್ದಾರೆ, ಮತ್ತೆ ಮೀಡಿಯಾ ರಿಪೋರ್ಟ್ಗಳನ್ನು ನೋಡಿದ್ದೀವಿ. ಆ ನೇತ್ರಾವತಿಯಲ್ಲೆಲ್ಲ ಅಕ್ರಮ ಮರಳು ಗಾರಿಕೆ ಆಗ್ತಾ ಇತ್ತು. ಇವ್ರನ್ನ ತಡೆಯೋ ಯೋಗ್ಯತೆ ಇಲ್ಲ, ಇಂಥವ್ರು ಪೋಸ್ ಕೊಡ್ತಾರೆ, ಬಂದು ಮಡ್ಕ ಇದು ಮಾಡ್ತಾರೆ. ಮಾಡಿ ಸ್ವಾಮಿ, ಈಗ ಹುಬ್ಳಿ ಧಾರವಾಡದಲ್ಲಿ ಇದ್ದೀರಲ್ಲ, ಅಲ್ಲಿ ಮಡ್ಕ ನಿಲ್ಲಿಸಿ ನಮಗೆ ಫಸ್ಟ್ ತೋರಿಸಿ, ಇಲ್ಲಿ ಒಂದು ಮಡ್ಕ ಇದಿಲ್ಲ, ಕೇಸ್ ಇಲ್ಲ, ಇಸ್ಪೀಟ್ ದಂಡೆ ಇಲ್ಲ ಅಂತ ಹೇಳಿ ನೀವು, ನಿಮ್ಗೆ ಅದು ಯೋಗ್ಯತೆ ಇಲ್ಲ. ಓಕೆ, ಇಷ್ಟು ಹೇಳಿ ಈ ಲೈವ್ ಮುಗಿಸ್ತಾ ಇದ್ದೀವಿ. ನಮ್ಮ ಜೊತೆ ಯಾವಾಗಲೂ ಬೆನ್ನಿಗೆ ಈಗ ನಿಲ್ಲೋದಂತ ಹೇಳ್ತಾರೆ ಸಹಕಾರ. ಈಗ ಅಲ್ಲಿ ಅಂಜಲಿ ಅವರು ಇದ್ದಾರೆ, ಇಲ್ಲಿ ಸುರೇಂದ್ರ ರಾಜ್ ಅವರು ಇದ್ದಾರೆ, ಇವರು ಕಲಂದರು, ಇವರು ಸೆಲ್ವ ಮುಖ ನೋಡ್ಬೇಕಾದ್ರೆ ಯಾವ್ದಾದ್ರೆ ಇವರು ನರಸಿಂಹ. ಈಗ ಮತ್ತೆ ರೋಲ್ಯಾಂಡ್ ಅವರು ಬಂದಿದ್ರು. ಅವರು ಇಲ್ಲಿ ಇನ್ಸ್ಪೆಕ್ಷನ್ ಮಾಡುವಾಗ ನಾವು ಏನು ಮಾಡ್ತಾ ಇದೀವಿ ಅಂದರೆ ಒಂದು ಡಯಾಗ್ರಾಮ್ ಹಾಕ್ಬಿಟ್ಟು ಎಲ್ಲೆಲ್ಲಿದೆ ಅದೊಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾ ಇದೀವಿ. ಅಂದರೆ P D F P D F ಅಲ್ಲ, ಏನು ಹೇಳ್ತಾರೆ ಸರ್ ಅದು,
ಲೇಔಟ್.
ಸ್ಕೆಚ್ ಸ್ಕೆಚ್ ರೆಡಿ ಮಾಡಿ ಕಂಪ್ಯೂಟರಲ್ಲಿ ಎಲ್ಲೆಲ್ಲಿದೆ. ಇದು ಮುಂದಿನ ದಿನಗಳಲ್ಲಿ ಎಲ್ಲ ಸ್ಟೇಷನ್ಗಳದ್ದು ನಮ್ಮದು ವೀಕ್ಷಣೆ ಏನಿದೆ ಆರ್ ಟಿ ಐಗೆ ಇವಾಗ ಕರೆದಿರೋದು ಅದು, ಪ್ಲಸ್ ಏನೇನು ಕೆಲವರು ಅಯೋಗ್ಯರು ಕೊಟ್ಟಿದಾರಲ್ಲ, ಇದಕ್ಕೆ ಅವಕಾಶ ಇಲ್ಲ ಅಂತ ಇರ್ಬೋದು, ಅಥವಾ ಯಾವುದೋ ಅವ್ರದ್ದು ಏನು ಹೇಳೋದು ಪ್ರೈವೇಸಿ ಹೋಗುತ್ತಂತೆ, ಇದೆಲ್ಲ ಕೊಡ್ತಾರಲ್ಲ, ಅದೆಲ್ಲ ಸೇರಿಸ್ಬಿಟ್ಟು ಡಿ ಎಲ್ ಒ ಸಿ ಮತ್ತು L S L O C ಏನಿದೆ ಅವರಿಗೆ ಅಕೌಂಟೇಬಲ್ ಮಾಡ್ತೀವಿ. ನಾನು ನಿಮಗೆ ಕೇಳ್ತಾ ಇರೋದು ಡಿ ಎಲ್ ಒ ಸಿ ಅಲ್ಲಿ ಯಾರಿದ್ದೀರಾ ಮತ್ತು ಎಸ್ ಎಲ್ ಒ ಸಿ ಅಲ್ಲಿ ಯಾರು ಇದ್ದೀರಾ. ಈಗಲೂ ಹೇಳ್ತಾ ಇದ್ದೀವಿ, ಇಡೀ ನಮ್ಮ ನಾನು ಕರ್ನಾಟಕ ರಾಜ್ಯದ ಬಗ್ಗೆ ಮಾತಾ ಮಾತಾಡ್ತೀನಿ, ಯಾಕಂದ್ರೆ ನಮಗೆ ಬೇಕಾಗಿದ್ದು ಅಷ್ಟೇನೆ ಸದ್ಯಕ್ಕೆ. ಎಲ್ಲ ಸ್ಟೇಷನ್ಗಳಿಗೆ ನೀವು ಇಮ್ಮಿಡಿಯೇಟ್ ಆಗಿ ನಿಮ್ಮ ಸ್ಟೇಷನ್ಗಳಲ್ಲಿ ಎಷ್ಟೆಷ್ಟಿದೆ, ಸಿ ಸಿ ಟಿ ವಿ ಹಾಕಿದಾರ ಹಾಕಿದ್ದಾರೆ, ಎಷ್ಟು ವರ್ಕಿಂಗಲ್ಲಿದೆ, ಎಷ್ಟು ಇದು ಏನು ಏರಿಯಾ ಕವರ್ ಆಗ್ತಾ ಇದೆ, ಇದೆಲ್ಲ ಮಾಹಿತಿ ತಗೊಂಡು ಸುಪ್ರೀಂ ಕೋರ್ಟ್ ಆರ್ಡರ್ ಏನಿದೆ ಅದನ್ನು ಎರಡು ಸಾವಿರದ ಇಪ್ಪತ್ತು ಡಿಸೆಂಬರ್ದು ಅದನ್ನು ದಯವಿಟ್ಟು ನೀವು ಇಂಪ್ಲಿಮೆಂಟ್ ಮಾಡಿಸಿ ಇಮಿಡಿಯೇಟ್ ಆಗಿ. ಜನರಿಗೆ ಇದರಿಂದ ಉಪಕಾರ ಆಗತ್ತೆ, ಮತ್ತೆ ನಿಮ್ಮ ಕೆಲವು ಸಿಬ್ಬಂದಿಗಳಿಗೂ ಆಗುತ್ತೆ. ನಾನು ಹೇಳ್ತೀನಿ, ಯಾಕಂದ್ರೆ ಈಗ ಆಂಟಿ ಸೋಷಿಯಲ್ ಕೆಲವರು ಬರ್ತಾರೆ ಠಾಣೆ ಒಳಗಡೆ, ನಿಮ್ಮ ಸಿಬ್ಬಂದಿಗಳಿಗೆ ಅಲ್ಲಿ ಏನೇನೋ ಕೆಟ್ಟದಾಗಿ ಮಾತಾಡ್ತೇವೆ. ನಿಮ್ಮ ರೆಕಾರ್ಡಿಂಗ್ ಇದ್ದಾಗ ವಿತ್ ಆಡಿಯೋ ರೆಕಾರ್ಡಿಂಗ್ ಅಂತ ಇದೆ, C C T V with audio recording. ಹಾಗಾಗಿ ನಿಮ್ಗೆ ಎಲ್ಲ ಪ್ರೂಫ್ ಅಲ್ಲೇ ಸಿಗುತ್ತೆ, ನೀವು ನಮ್ಗೆ ಕೊಡಬೇಕಾಗಿಲ್ಲ. ಆದ್ರೆ ಸಾರ್ವಜನಿಕರಿಗೆ ಇದ್ದಾಗ ಸಿ ಸಿ ಟಿವಿ ಇದು ಡೀಟೇಲ್ಸ್ ಕೇಳಿದಾಗ ನಿಮ್ಗೆ ಕೊಡಕ್ಕೂ ಆಗುತ್ತೆ, ಅದು ಮಾಡಲ್ಲ ನಿಮ್ಮ ಯೋಗ್ಯತೆಗೆ. ನಾವೇನಾದ್ರು ಅಕ್ರಮ ಆಗಿದೆ, ಅಕ್ರಮ ಡಿಟೆನ್ಷನ್ ಮಾಡಿದ್ದೀರಾ ಅಂತಂದ್ರೆ ಅದು ಕೊಡಲ್ಲ, ಪ್ರೈವೇಸಿ ಅಂತೆ. ಯಾರ್ಯಾವ್ದ್ರಲ್ಲಿ ವ್ಯಕ್ತಿಗಳು ಬರ್ತಾರಂತೆ, ಅವ್ರದ್ದು ಪ್ರೈವೇಸಿ ಹರಣ ಆಗತ್ತಂತೆ, ಎಲ್ಲ ನೀವೇ ಇದು ಮಾಡ್ತೀರಾ. ಮತ್ತೆ ಸುಪ್ರೀಂ ಕೋರ್ಟ್ ಯಾಕೆ ನಿಮ್ಗೆ ಬೇಕು? ನೀವೇ ಒಂದು ಪೊಲೀಸ್ ರಾಜ್ಯ ಅಂತ ಮಾಡ್ಬಿಡಿ ಅಷ್ಟೇನೆ. ನಾವು ಇರೋದೇ ಹೀಗೆ, ನಾವು ಮಾಡೋದೇ ಹೀಗೆ. ನಮಗೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಆಗಲಿ ಯಾರು ಇದಿಲ್ಲ. ನಾವು ಪೊಲೀಸ್ ಯಾರು ನಮ್ಮ ಚೀಫ್ ಮಿನಿಸ್ಟರ್ ಮತ್ತು ಮಿನಿಸ್ಟರ್ ಯಾರು ಇರ್ತಾರೆ ಅವ್ರ ಕೆಳಗಡೆ ಅವ್ರದೇ ಆ, ಇದು ಆ, ನ- ಇದ್ರ ಇನ್ಸ್ಟ್ರಕ್ಷನ್ಸ್ ಕೆಳಗಡೆ ಹೋಗ್ತಾ ಇರ್ತೀವಿ ಅಂತ ಹೇಳಿ. ನಿಮ್ಗೆ ಯಾವುದು ಬೇಡ. ಇಷ್ಟ ಹೇಳ್ತಾ ಈ ಲೈವ್ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದ.